ಹಾಂ, ನಮಸ್ತೆ.
ನಮಸ್ತೆ ಸರ್.
ಈಗ ನಾನು ಮೊದಲೇ ಎಲ್ಲರೂ ಹೇಳ್ದಂಗೆ ತೋಟ ಮಾಡ್ತಾ ಇದ್ವಿ. ಅವ್ರ ಹೆಸರು ಊರು ಪರಿಚಯ ನನಗಿರಲ್ಲ.
ಹಾ
ದಯಮಾಡಿ ನಿಮ್ಮ ಹೆಸರು ಪರಿಚಯ ಮಾಡ್ಕೊಳ್ಳಿ ಸ್ವಲ್ಪ, ನಿಮ್ಮ ತೋಟ ನೋಡುವ.
ಹಾ ಹಾ ಸರ್, ಅಯ್ಯ ಬನ್ನಿ ಸರ್. ನನ್ನ ಹೆಸರು ಕೇಶವ್ ಅಂತ. ನಾನು ಫಿಸಿಕ್ಸ್ ಅಧ್ಯಾಪಕನಾಗಿ ಕೆಲಸ ಮಾಡ್ತಾ ಇದ್ದೀನಿ ಮೈಸೂರಿನಲ್ಲಿ. ಲರ್ನರ್ಸ್ ಫೌಂಡೇಶನ್ ಚಾರಿಟಬಲ್ ಟ್ರಸ್ಟ್ ಅಂತ ಒಂದು ಟ್ರಸ್ಟ್ ಅಂಡರಲ್ಲಿ ಎರಡು ಪಿ ಯು ಕಾಲೇಜು ಮತ್ತು ಒಂದು ಸ್ಕೂಲು ಎರಡು ನಡೀತಾ ಇದೆ. ಸೊ ಅದರಲ್ಲಿ ನಾನು ಅಡ್ಮಿನಿಸ್ಟ್ರೇಟಿವ್ ಆಫೀಸರು ಮತ್ತು ಫಿಸಿಕ್ಸ್ ಲೆಕ್ಚರರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ ಸರ್. ನಾನು ಮುಂದೆ ಮುಂಚೆಯಿಂದನೂ ಸ್ವಲ್ಪ ಈ ಕೃಷಿನಲ್ಲಿ ಆಸಕ್ತಿ ಇತ್ತು. ನಮ್ಮದು ಕೃಷಿ ಕುಟುಂಬನೇ ಮುಂಚೆಯಿಂದನೂ. ತದನಂತರ ನಾವೆಲ್ಲ ಅಡಿಕೆ ಬೆಳೆಗಾರರು, ತುಮಕೂರು ಡಿಸ್ಟಿಕ್ಕು. ಸೊ ಅಲ್ಲಿ ಅಡಿಕೆ ಬಗ್ಗೆ ತುಂಬಾ ಕಾನ್ಸಂಟ್ರೇಟ್ ಮಾಡ್ತಾ ಇದ್ವಿ ಮತ್ತೆ ಅಡಿಕೆನ ತುಂಬಾ ಬೆಳೀತಾ ಇದ್ದಿದ್ದು ಅದೇನೆ ನಮಗೆ. ಸೊ ಅಡಿಕೆ ಬೆಳಿಬೇಕಾದ್ರೆ ಏನಾಗ್ತಿತ್ತು ಅಂದ್ರೆ, ನಮಗೆ ತೋಟ ಅಂದ್ರೆ ಅಡಿಕೆ ತೋಟ ಅಷ್ಟೇ, ಇಲ್ಲ ತೆಂಗು ಮಧ್ಯದಲ್ಲಿ. ಸೊ ಅದಕ್ಕೆ ತೋಟಕ್ಕೆ ಹೋಗೋದು, ಅಲ್ಲಿ ಮಣ್ಣಿನ ಬಗ್ಗೆ ನೋಡೋದು, ಮಣ್ಣಿನ ವಿಚಾರಿಸೋದು, ಅದು ಯಾವಾಗಿದೆ ಅಂತ ಚೆಕ್ ಮಾಡೋದು, ಇದೆಲ್ಲ ಅದ್ರ ಬಗ್ಗೆ ಆಸಕ್ತಿನೇ. ಅಂದ್ರೆ ಆಸಕ್ತಿ ಅಂದ್ರೆ ನಮ್ಗೆ ಅದ್ರ ಬಗ್ಗೆ ಐಡಿಯಾನೇ ಇರಲಿಲ್ಲ. Because ನಮ್ಮ ಆನ್ಸಿಸ್ಟರ್ ನಮ್ಗೆ ಅದ್ರ ಬಗ್ಗೆ ನಮ್ಗೆ ಐಡಿಯಾ ಕೊಟ್ಟೇ ಇರಲಿಲ್ಲ. Because ಅವ್ರಿಗೂ ಅದು ಗೊತ್ತಿರಲಿಲ್ಲ ಅನ್ಸುತ್ತೆ ಮೋಸ್ಟ್ ಪ್ರಾಬಬ್ಲಿ. ಸೊ ನಂತರ ನಾವು ಈಗ ಓದ್ತಾ ಓದ್ತಾ ಸ್ವಲ್ಪ ಇನ್ಫಾರ್ಮೇಶನ್ ಅಥವಾ ಈ ಒಂದು ಮೀಡಿಯಾಗಳು ಬಂದಾಗಿಂದ ನಮ್ಗೆ ಯಾವ ಇಂಟ್ರೆಸ್ಟ್ ಇರುತ್ತೋ ಆ ಇಂಟ್ರೆಸ್ಟ್ ನಲ್ಲಿ ನಾವು ವಿಡಿಯೋಸ್ ಅದು ಇದು ಸರ್ಚ್ ಮಾಡ್ತಾ ಮಾಡ್ತಾ ನನಗೆ ಪರಿಚಯ ಆಗಿದ್ದೇನೆ ನಮ್ಮ ತಮ್ಮಯ್ಯ ಅವರು. Hunsuru ಹತ್ರ ಒಂದು ಚೌಡಿಕಟ್ಟೆ ಅಂತ ಒಂದು ಗ್ರಾಮದಲ್ಲಿ. ಅದನ್ನ ನಮ್ಗೆ ಬೇರೆ ಬೇರೆ ಚಾನೆಲ್ಗಳವರೆಲ್ಲ ಅವ್ರದ್ದು ಇಂಟರ್ವ್ಯೂಗಳು ಮಾಡ್ತಾ ಇದ್ರು. ನಾನು ತುಂಬಾ ವರ್ಷಗಳಿಂದ ಒಂದ್ ಮೂರ್ನಾಲ್ಕು ವರ್ಷಗಳಿಂದ ನಮ್ಮ ಜಪಾನಿನ ಫುಕುವೋಕ ಆಗಿರ್ಬೋದು, ನಾರಾಯಣ್ ರೆಡ್ಡಿ ಆಗಿರ್ಬೋದು, ಸೊ ಈ ತರ ಅವ್ರದ್ದು ಕೃಷಿಯ ಬಗ್ಗೆ ಒಂದು ವಿಡಿಯೋಗಳನ್ನೆಲ್ಲ ನಾನು ಅಬ್ಸರ್ವ್ ಮಾಡ್ತಾ ಇದ್ದೆ. ಆಮೇಲೆ ಅವರು ಸಂಬಂಧಪಟ್ಟ ಬುಕ್ಸ್ಗಳನ್ನೆಲ್ಲ ತುಂಬಾ ಸ್ಟಡಿ ಮಾಡ್ತಾ ಇದ್ದೆ. ಬಟ್ ನನಗೆ ಆಕ್ಚುಲಿ ಈಗ ಒಂದು ಆಪ್ಷನ್ ಇರಲಿಲ್ಲ ಏನ್ ಮಾಡ್ಬೇಕು. ಯಾಕೆಂದ್ರೆ ನಾವು ಇದ್ದಿದ್ದು ತುಮಕೂರಿನಲ್ಲಿ, ಇಲ್ಲಿ ನನಗೆ ಮೈಸೂರಿಗೆ ನಾನು ಶಿಫ್ಟ್ ಆದೆ. ಬಟ್ ನನಗೆ ಇಲ್ಲಿ ಯಾವುದೇ ತರದ್ದು ಐಡಿಯಾ ಇರಲಿಲ್ಲ, ಜನಗಳು ಗೊತ್ತಿರಲಿಲ್ಲ. ಸೊ ಹೀಗೇನೆ ನನ್ನ ಸ್ಟೂಡೆಂಟ್ಸ್ಗಳ ಜೊತೆ ಕನೆಕ್ಟ್ ಆಗಿ, ಅವರ ಪೇರೆಂಟ್ಸ್ಗಳ ಜೊತೆ ಕನೆಕ್ಟ್ ಆಗಿ, ಸೊ ಇಲ್ಲಿ ನಿಯರ್ ಒಂದು ಮೇಗಳಾಪುರದ ಹತ್ರ ಮೈಸೂರಿಂದ ಒಂದು ಹದಿನೇಳು ಕಿಲೋಮೀಟರ್ ಆಗುತ್ತೆ, ಅಲ್ಲಿ ಒಂದು ಎಕರೆ ಜಾಗನ ಪರ್ಚೇಸ್ ಮಾಡಿ ತದನಂತರ ಏನ್ ಮಾಡ್ಬೇಕು ಆ ಒಂದ್ ಎಕರೆ ಖಾಲಿ ಜಾಗ, ಯಾಕಂದ್ರೆ ಕಬ್ಬು ಬೆಳೆದ್ ಬಿಟ್ಟಿದ್ರು ಅವ್ರು. ಇಲ್ಲೆಲ್ಲ ಬರೀ ಕಬ್ಬು, ಅದಕ್ಕೆ ಆಬ್ವಿಯಸ್ಲಿ ಕಬ್ಬು ನೆಡಬೇಕಾದ್ರೆ ಒಂದು ಔಷಧಿ ಸ್ಟಾರ್ಟ್ ಮಾಡ್ತಾರೆ. ತಿರ್ಗಾ ಅದು ಮುಗಿಯೋ ವರ್ಷೊಳಗಡೆ ಎಷ್ಟು ಔಷಧಿಗಳಾಗ್ತಾರೆ ಅದನ್ನ ನಾವು ಇಮ್ಯಾಜಿನೇಷನ್ ಮಾಡ್ಕೊಳಕ್ಕಾಗಲ್ಲ, ಅಷ್ಟು ಇದಾಗ್ತಿತ್ತು. ನನಗೆ ಅದು ನೋಡಿದಾಗ ತುಂಬಾ ಬೇಜಾರಾಗ್ತಿತ್ತು. ಈ ಸಂಕ್ರಾಂತಿ ಟೈಮಲ್ಲಿ ಒಂದ್ ಕಬ್ಬು ಬೇಕು ಅಂದ್ರೆ ನಮ್ಗೆ ಭಯ ಆಗ್ತಾ ಇತ್ತು. ನಮ್ ತೋಟದ ಕಬ್ಬೆ ನಾವು ತಿನ್ನಕ್ಕೆ ಭಯ ಆಗ್ತಿತ್ತು, ಯಾಕಂದ್ರೆ ನಾವು ನೋಡ್ಬಿಟ್ಟಿರ್ತಿದ್ವಲ್ಲ ಎಷ್ಟು ಔಷಧಿ ಆಗ್ತಾ ಇದ್ರು ಏನ್ ಮಾಡೋದು ಅಂತ. ಸೊ ಅದಾದ ನಂತರ ಹಿಂಗೆ ನೋಡ್ತಾ ನೋಡ್ತಾ ಒಂದ್ಸಲಿ ನನಗೆ ತಮ್ಮಯ್ಯ ಸರ್ ಅವ್ರದ್ದು ಪರಿಚಯ ಆಯ್ತು. ನಾನು ಫೋನ್ ನಂಬರ್ ತಗೊಂಡು ಸೊ ಅವ್ರಿಗೆ ಕಾಲ್ ಮಾಡಿ, ಸರ್ ದಯವಿಟ್ಟು ನೀವು ನಮ್ಮ ತೋಟಕ್ಕೆ ಬನ್ನಿ, ನಮ್ಮ ತೋಟಕ್ಕೆ ಬಂದು ಈಗ ನಮ್ಮ ತೋಟದ ಮಣ್ಣಿನ ಬಗ್ಗೆ ಪರೀಕ್ಷೆ ಮಾಡಿ, ಅದ್ರದ್ದು ಲೆವೆಲ್ ಏನಿದೆ ಈಗ ಅದನ್ನ ನೋಡಿ, ನೆಕ್ಸ್ಟ್ ನಾನು ಏನು ಮಾಡ್ಬೋದು ಇಲ್ಲಿ ಅನ್ನೋದನ್ನ ನನಗೆ ಐಡಿಯಾ ಮಾಡ್ಕೊಡಿ, ನನಗೆ ಇಂಟ್ರೆಸ್ಟ್ ಇದೆ ಈ ಥರ ಮಾಡಬೇಕು ಅಂತೆಲ್ಲ ಕೇಳಿದಾಗ ಅವ್ರು ಬಂದು ಎಲ್ಲ ಚೆಕ್ ಮಾಡಿ ನನ್ಗೆ ಅವ್ರು ಫಸ್ಟ್ ಹೇಳಿದ್ದೇನೆ ಫೆನ್ಸ್ ಮಾಡಿ, because ಏನಕ್ಕೆ ಅಂದ್ರೆ fence is very very important ಅಂತ ಅವರ ಅವ್ರು ಹೇಳಿದ್ದು ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟು. ಸೊ ಅದಾದ ನಂತರ ನಾವು ಫೆನ್ಸ್ ಫೆನ್ಸ್ ಎಲ್ಲ ಕಂಪ್ಲೀಟ್ ಮಾಡಿ ನೆಕ್ಸ್ಟ್ ಅವರ ಗೈಡೆನ್ಸ್ ಮೇಲೆ ಸೊ ಅವರೇ ಅವ್ರು ಯಾವ್ಯಾವ ಥರ ನಮಗೆ ಪ್ಲಾನ್ ಮಾಡಬೇಕು ಅಂತ ಹೇಳಿ ಸೊ ಅವ್ರಗಳ ಜೊತೆ ಡಿಸ್ಕಸ್ ಮಾಡಿ ಎಲ್ಲ ಫೈನಲ್ ಡಿಸ್ಕಷನ್ ಆದ ನಂತರ ನಾವು ಇಲ್ಲಿ ಒಂದು ಎಕರೆ ತೋಟನ ಪ್ಲಾನ್ ಮಾಡಿದೀವಿ. ಸೊ ಮುಂದೆ ಸ್ವಲ್ಪ ಮನೆಗೆ ಅಂತ ಜಾಗ ಬಿಡ್ಕೊಂಡು ಹಿಂದೆ ಎಲ್ಲ ತಮ್ಮಯ್ಯ ಸರ್ ಅವ್ರದ್ದೇನೆ ಏನೋ ಇದ್ರ ಬಗ್ಗೆ ಪ್ಲಾನ್ ಮಾಡಿದೀವಿ. ಸೊ ಈಗ ತೋಟನ ನೋಡೋಣ ಬನ್ನಿ.
ಬನ್ನಿ ನೋಡೋಣ ಹೇಗಿದೆ ಅಂತ. ಹಾ,
ಇದು ನಂದು ಎಂಟು ಎಂಟನೇ ತಿಂಗಳು ನಡೀತಾ ಇದೆ ಈಗ, ಎಂಟು ತಿಂಗಳಾಗಿದೆ ತೋಟ.
ಎಂಟನೇ ತಿಂಗಳು. ಹಾಂ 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 ಎಂಟು ತಿಂಗಳು ಆಗಿದೆ ಅಲ್ವಾ?
ಹ್ಮ್ ಡಿಸೆಂಬರ್ ಇಪ್ಪತ್ತ ಒಂಬತ್ತನೇ ತಾರೀಕು ಸ್ಟಾರ್ಟ್ ಮಾಡಿದ್ದು.
ಹಾಂ ಹಾಂ.
ಸೊ ಈಗ ಸ್ಟಾರ್ಟ್ ಆಗಿದೆ ಎಂಟು ತಿಂಗಳು.
ಅಂದರೆ ನಾವು ನಿಮ್ಮ ಜೊತೆಯಲ್ಲಿ ಸೇರೋಕ್ಕೆ ಮೂಲ ಕಾರಣ ಏನು ಗೊತ್ತಾ?
ಹ್ಮ್
ನಾವು ನಿಮ್ಮ ನಿಮ್ಮ ಜೊತೆಯಲ್ಲಿ ಮೂಲವಾಗಿ ನಿಮ್ಮ ಜೊತೆ ಸೇರೋಕ್ಕೆ ಮುಖ್ಯ ಉದ್ದೇಶ ಏನಪ್ಪ ಅಂದರೆ, ನಿಮ್ಮ ಈ ಜಮೀನು ಇರೋದು ಒಂದು ಎಂಬತ್ತಡಿ ಅಗಲ, ನಾನ್ನೂರ ಎಂಬತ್ತಡಿ ಉದ್ದ ಅಲ್ವಾ?
ಹಾ ಹಾ ಉದ್ದ, ಹೌದು.
ನಾನು ಅನೇಕ ವರ್ಷದಿಂದ ಜನರಿಗೆ ಹೇಳ್ತಾ ಇದ್ದೆ, ಬೆಂಗಳೂರು ಮೈಸೂರಿನಲ್ಲಿ ನೀವು ಮನೆ ಕಟ್ಕೊಂಡು ಒಂದು ಸೈಟ್ ತಗೊಂಡು ಮನೆ ಕಟ್ಕೊಂಡಿರೋದು ಒಂದು ಜೀವನ ಅಂತ.
ಹ್ಮ್ ಹ್ಮ್
ಆದರೆ ಒಂದು ಸೈಟ್ ತಗೊಳ್ಬೇಕಾದ್ರೆ ಇವತ್ತು ಕಮ್ಮಿ ಅಂತ ಹೇಳಿದ್ರೆ ಒಂದು ಎಪ್ಪತ್ತೈದರಿಂದ ಎಂಬತ್ತು ಲಕ್ಷ, ಕೆಲವು ಕಡೆ ಒಂದು ಕೋಟಿನೂ ಆಗ್ಬಿಡುತ್ತೆ. ಆ ಕೋಟಿ ತಗೊಂಡು ಪುನಃ ಅಲ್ಲಿ ಮನೆ ಕಟ್ಬೇಕಂದ್ರೆ ಅದಕ್ಕೆ ತಕ್ಕಾದ ಒಂದು ಮೂರು ಕೋಟಿ ಖರ್ಚು ಮಾಡಿ ಒಂದು ಮನೆ ಕಟ್ಟಬೇಕು.
ಹೌದು.
ಅದು ಮೂವತ್ತು ನಲ್ವತ್ತು ಸೈಟ್ ಒಳಗಡೆ ಇರ್ತದೆ.
ಹ್ಮ್
ಅಲ್ಲಿ ನಿಮಗೆ ಬರೀ ಒಂದು ಆ ಏನಾಗ್ತದೆ, ಮಕಾನ ಐತೆ ಅಷ್ಟೇ.
ಹ್ಮ್
ಈ ಮತ್ತೆ ರೋಟಿ ಕಪಡಕ್ಕೆ ಏನ್ ಮಾಡೋದು <laughs> ಅಲ್ವಾ, ಬೈ ಮಾಡಬೇಕು.
ತಿರುಗಿ ಆಚೆಯಿಂದ ಬೈ ಮಾಡ್ಬೇಕೆಲ್ಲ.
ಅದ್ರ ಬದಲು ಅದೇ ಸೈಟ್ ಕೊಡೋ ದುಡ್ಡನ್ನ ಒಂದು ಎಕರೆ ಜಮೀನು ತಗೊಂಡು ನೀವು ಮನೇನು ನಾನು ಅಲ್ಲೇ ಕಟ್ಕೊಡ್ತೀನಿ, ನಾನು ಇನ್ನೂ ಮನೇನೂ ಮಾಡ್ಕೊಂಡಿಲ್ಲ, ಬಾಡಿಗೆ ಮನೇಲಿ ಇದ್ದೀನಿ, ನಾನು ಅಲ್ಲೇ ಜಮೀನು ತಗೊಂಡಿದ್ದಲ್ಲ, ಜಮೀನಲ್ಲೇ ನಾನು ಮನೆ ಕಟ್ಕೊಂಡಿರ್ಬೇಕು.
ಹ್ಮ್
ಅದರಲ್ಲೂ ನಿಮ್ಮ ತಾಯಿಗಂತೂ ಮೊದಲನೇ ನಾನು ಧನ್ಯವಾದ ಹೇಳುವೆ, ಯಾಕಂದ್ರೆ ಅವರ ಇಂಟ್ರೆಸ್ಟ್ ಇದೆಯಲ್ಲ.
ಹಾ ಹೌದೌದೌದು. ಅವರೇ ನನಗೀಗ ಅವರು ಸಪೋರ್ಟ್ ಇರ್ಲಿಲ್ಲ ಅಂದಿದ್ರೆ ನಾನು ಈ ಒಂದು ಕೆಲಸಕ್ಕೆ ಕೆಲಸಕ್ಕೆ ಕೈ ಹಾಕಕ್ ಆಗ್ತಾನೆ ಇರ್ಲಿಲ್ಲ.
ಹಾ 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 ಹೌದೌದು
Because ಈಗ ಅವರೇನೆ ನನಗೆ completely A to Z morning to evening ಇಲ್ಲೇ ಇರ್ತಾರೆ, ಇಲ್ಲಿದೆಲ್ಲ ಅವರೇ ನೋಡ್ಕೊಂತಾ ಇರೋದ್ರಿಂದ ಸೊ ಅವರೇನೆ ನನಗೆ ಈಗ ಬ್ಯಾಕ್ ಬೋನ್.
ಹೌದೌದು ಹೌದೌದೌದು ಹಾ ಹಾಗೆ ಅದಕ್ಕಾಗಿ ನಾವು ಏನು ಮಾಡ್ತೀವಿ, ತುಂಬಾ ಜನರಿಗೆ ಅದೊಂದು ಮಾದರಿ ಆಗಲಿ.
ಹ್ಮ್
ಇಲ್ಲಿ ಮೂಲ ಉದ್ದೇಶ ಇಷ್ಟೇ, ನಾವು ಯಾವಾಗಲೂ ಸಿಟಿ ಅಂತ ಹೇಳ್ಕೊಂಡು ನಾವೇನೋ ಹೊಟ್ಟೆಪಾಡಿಗೋ ಒಂದು ಉದ್ಯೋಗಕ್ಕೋ ಅಂದ್ಬಿಟ್ಟು ಸಿಟಿಗೆ ಹೋಗ್ತೀವಿ, ತಪ್ಪಿಲ್ಲ, ಹೋಗಿ ಉದ್ಯೋಗ ಮಾಡ್ಕೊಳ್ಳಿ.
ಹ್ಮ್ ಹೌದು.
ಆಮೇಲೆ ನೀವು ವಾಪಸ್ ನಿಮ್ಮ ಊರಿಗೆ ಬರಲೇಬೇಕು. ನೀವು ವಾಪಸ್ ನೀವು ಬರದೇ ಇದ್ದಾಗ ಏನಾಗ್ತಂತಂದ್ರೆ ನಾವೆಲ್ಲರೂ ಸೇರಿ ರಶ್ ಮಾಡ್ತೀವಿ.
ಹ್ಮ್
ಮೊನ್ನೆ ಯಾವುದೋ ಒಂದು ಇದರಲ್ಲಿ ನಾನು ನೋಡಿದೆ, ಇಡೀ ವರ್ಲ್ಡಲ್ಲಿ ಹೈಯೆಸ್ಟು ಟ್ರಾಫಿಕ್ ಜಾಮ್ ಆಗೋದು ಬೆಂಗಳೂರಲ್ಲಂತೆ.
ಹ್ಮ್ ಹ್ಮ್
ಇಡೀ ಹೈಯೆಸ್ಟ್ ವರ್ಲ್ಡಲ್ಲಿ ಟ್ರಾಫಿಕ್ ಜಾಮ್ ಆಗೋದು ಬೆಂಗಳೂರಲ್ಲಂತೆ.
ಹ್ಮ್ ಹ್ಮ್
ಅದಕ್ಕೆ ನಾನು ಕೆಂಪೇಗೌಡರು ಕಟ್ಟಿಸಿದ್ದು ನಾಲ್ಕು ಗೋಪುರ, ಇಷ್ಟ್ರ ಮೇಲೆ ಬೆಳಿಬಾರ್ದು ಅಂದ್ಬಿಟ್ಟು. ಆದರೆ ಅದಕ್ಕಾಗಿ ನಾವು ನಿಮ್ಮ ಜೊತೆ ಇಲ್ಲಿ ಸೇರಿ ಸೇರಿ ಇದು ಮಾಡ್ದು.
ಹ್ಮ್
ನೀವು ಮೊದಲೇ ಹೇಳ್ದಂಗೆ ಮನೆಗೆ ಒಂದು ಇಷ್ಟ ಆಗಲ್ಲ ಜಾಗ ಬೇಕು, ನಮಗೆ ಮುಂದ್ಗಡೆ ಒಂದು ಜಾಗ ಬೇಕು ಅಂತ ಒಂದು ಇದು ಮಾಡಿದ್ರಿ.
ಹಾ ಹೌದು.
ಮತ್ತೆ ಜೊತೆಗೆ ಇಲ್ಲಿ ಮೊದಲೇ ಒಂದು ಸ್ವಲ್ಪ ಹಳೆ ತೆಂಗಿನ ಮರಗಳಿತ್ತು, ತೆಂಗಿನ ಮರಗಳು ಇತ್ತು, ಅದು ಬೇಲಿಯ ಪಕ್ಕದಲ್ಲಿತ್ತು.
ಹ್ಮ್
ಮತ್ತೆ ಇಲ್ಲಿ ಕೆಲವು ತೆಂಗಿನ ಮರಗಳೆಲ್ಲ ನೀವು ನೋಡ್ತಾ ಇರ್ಬೋದು, ಇದೆಲ್ಲ ಹಳೆ ತೆಂಗಿನ ಮರ. ಸುಮಾರು ಒಂದು ಎಂಟು ಎಂಟು ತಿಂಗಳಾಗಿ ಒಂಬತ್ತನೇ ತಿಂಗಳು ಇವಾಗ ಸ್ಟಾರ್ಟ್ ಆಗಿದೆ ಅಲ್ವಾ?
ಒಂಬತ್ತನೇ ತಿಂಗಳು ಸ್ಟಾರ್ಟ್ ಆಗಿದೆ ಈಗ ರನ್ನಿಂಗ್ ಅಲ್ಲಿ ಇದೆ ಒಂಬತ್ತನೇ ತಿಂಗಳು.
ಸ್ಟಾರ್ಟ್ ಆಗಿದೆ ಸ್ಟಾರ್ಟ್ ಆಗಿದೆ ಇವಾಗ ಮನೆಗೆ ಅಂತೇಳಿ ನಾವು ಮೊದಲೇ ನಿಮ್ಗೆ ಒಂದು ಸ್ವಲ್ಪ ಜಾಗ ಎಲ್ಲ ಮೊದಲೇ ನೀವು ಹೇಳಿದ ಪ್ರಕಾರ ಬಿಟ್ಕೊಟ್ಟಿದ್ದು.
ಹ್ಮ್ ಹೌದು ಹೌದು.
ಇವಾಗ ಏನಾಗುತ್ತೆ ಅಂದರೆ, ಈಗ ಸಿಟಿಗಳಲ್ಲಿ ನಾವು ಒಂದು ಲೇಔಟಲ್ಲಿ ಒಂದು ಮನೆ ಕಟ್ಟಬೇಕು ಅಂತ ಅಂದಾಗ ನಾವು ಒಂದು ಸೈಟ್ ತಗೊಂಡು ಅಲ್ಲೊಂದು ಮನೆ ಕಟ್ಟಿ ಆಗ್ಬೇಕಾದ್ರೆ ನಮ್ದು ಅಲ್ಲೇ ಹೆಚ್ಚು ಕಮ್ಮಿ ಲೈಫು ತುಂಬ ಎಂಡ್ ಆಗ್ಬಿಡ್ತದೆ.
ಹ್ಮ್ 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 ಹ್ಮ್
ಅದರೊಳಗಡೆ ನಾವು ಒಂದು ಬಲೆ, ಇ ಎಮ್ ಐ ಅನ್ನೋ ಒಂದು ಬಲೆ ಒಳಗಡೆ ಸಿಗಾಕೊಂಡ್ಬಿಡ್ತೀವಿ.
ಹೌದು ಹೌದು ಹೌದು.
ಆ ಸಿಗಾಕೊಂಡ್ಬಿಟ್ಟು ಏನಾಗ್ತದೆ ಅಂತ ಹೇಳಿದ್ರೆ, ಉದ್ಯೋಗಕ್ಕಾಗಿ ನಾವು ಬೇರೆ ಕಡೆ ಹೋಗಲೇಬೇಕು.
ಹ್ಮ್
ಇವಾಗ ನೀವು ಮೈಸೂರಿನಲ್ಲೇ ಒಂದು ಬಾಡಿಗೆ ಮನೆ ಮಾಡಿದ್ರು ನೀವು ಡ್ಯೂಟಿ ಮಾಡೋ ಜಾಗಕ್ಕೆ ಹೋಗ್ಬೇಕಾದ್ರೆ ನಿಮ್ಗೆ ಹದಿನೈದರಿಂದ ಇಪ್ಪತ್ತು ನಿಮಿಷ, ಒಂದು ಅರ್ಧ ಗಂಟೆ ಬೇಕು ಅಲ್ವಾ?
ಇಪ್ಪತ್ತು ಕಿಲೋ ಬೇಕೇ ಬೇಕು. ಟ್ರಾಫಿಕ್ಕು ಅದೆಲ್ಲ ಲೆಕ್ಕ ಹಾಕೊಂಡ್ರೆ
ಈಗ ನೀವು ಇಲ್ಲಿ ತೋಟದಿಂದ ನಿಮ್ಮ ಆ ಜಾಗ ಕೆಲಸಕ್ಕೆ ಹೋಗೋ ಟೈಮು ಅಷ್ಟೇ ನಿಮಿಷ ಬೇಕು ಅಲ್ವಾ?
ಅದೇ ಇಪ್ಪತ್ತು ನಿಮಿಷ ಬೇಕು. ಹೌದು ಹೌದು.
ಅದರಿಂದ ಈ ಥರ ಜನರಲ್ಲಿ ಒಂದು ಬದಲಾವಣೆ ಆಗಲಿ, ಅವರೆಲ್ಲರೂ ಬದಲಾವಣೆ ಆಗಿ ಭೂಮಿ ತಾಯಿಯ ಸೇವೆ, ಬರೀ ನಾವು ಉದ್ಯೋಗ ಮಕ್ಕಳಿಗೆ ಆದರ್ಶವಾಗಿ ಪಾಠ ಮಾಡೋದು, ಅದ್ರ ಜೊತೆಗೆ ಬೇರೆಯವ್ರಿಗೂ ನಾವು ಮಾದರಿಯಾಗಿರಬೇಕು ಅನ್ನೋದು ಒಂದು ಉದ್ದೇಶ ನಿಮ್ಮಲ್ಲಿ ಇರೋದ್ರಿಂದ ನಾವು ನಿಮ್ಮ ಜೊತೆಗೆ ಸೇರಿದ್ದು.
ಹ್ಮ್ ಹೌದು ಹೌದು ಹೌದು.
ಇಲ್ಲಿ ಎಂಬತ್ತಡಿ ಇದಾಗಲ್ಲ, ನಾವೇನು ಮಾಡಿದೀವಿ ಅಂದರೆ ಇಲ್ಲಿಗ ಸೇಮ್ ನಾವು ಎಲ್ಲ ಕಡೆ ಮಾಡುವಾಗೆ ಇನ್ನು ಇದು ಮನೆ ಕೆಲಸ ನಡೀತಾ ಇದೆ ನೋಡಿ.
ನಡೀತಾ ಇದೆ ನಡೀತಾ ಇದೆ ಇನ್ನು ಎರಡರಿಂದ ಮೂರು ತಿಂಗಳು.
ಆದ್ಮೇಲೆ ಹಾಂ ಎಲ್ಲ ಗಮನಿಸಿ. ಈ ಥರ ವಾತಾವರಣದಲ್ಲಿ ನೀವು ಮೈಸೂರು ಬೆಂಗಳೂರಲ್ಲಿ ಒಂದು ಮನೆ ಕಟ್ಟಿ, ಈ ಒಂದು ಹೇಳ್ತಾರಲ್ಲ, ಒಂದು ಬೆಟ್ಟದ ಮೇಲೆ ಒಂದು ಮನೆ ಕಟ್ಟಿ, ಆ, ದೂರ ಬೆಟ್ಟದಲ್ಲಿ ಪುಟ್ಟ ಮನೆ ಇರಬೇಕು, ಆ ಮನೆಯ ಸುತ್ತ ಹೂವ ರಾಶಿ ಹಾಕಿರಬೇಕು ಅಂತ ಹೇಳ್ತಾರಲ್ಲ, ಹಾಗೆ ನೋಡಿ ಇದ್ರ ಸುತ್ತ ಒಂದು ಒಳ್ಳೆಯ ಆಕ್ಸಿಜನ್ನು, ಒಳ್ಳೆಯ ಒಂದು ಎನ್ವೈರ್ಮೆಂಟು, ಇಂಥ ಒಂದು ವ್ಯವಸ್ಥೆಯನ್ನು ಪ್ರತಿಯೊಬ್ಬರು ಮಾಡ್ಕೊಳ್ಳಿ ಅನ್ನೋ ಒಂದೇ ಒಂದು ನನ್ನ ಉದ್ದೇಶ. ಪ್ರತಿ ಸಾರಿ ನಾನು ಪ್ರತಿ ಜನರು ಅದನ್ನೇ ಹೇಳೋದು, ನೀವು ಅಲ್ಲಿ ಇಲ್ಲಿ ಒಂದೊಂದು ಕೋಟಿ ಖರ್ಚು ಮಾಡಿ ಸೈಟ್ ತಗೊಂಡು ಇದು ಮಾಡೋ ಬದಲು ಏನಾದರೂ ಒಂದು ಎರಡೂ ನಡಿಬೇಕು, ಇಲ್ಲಿ ಊಟ ನಡಿಬೇಕು. ನೋಡಿ ಎಲ್ಲ ತರಕಾರಿ ನೀವು ಇಲ್ಲಿ ಬೆಳ್ಕೊಳ್ಬೋದಾ?
ಹೌದು ಸರ್, ಹೌದು.
ಹಾ
ಎಲ್ಲ ತರಕಾರಿ ಸೊಪ್ಪುಗಳು ಈಗ ನಿಮ್ಮ
ಹಾ ಆಮೇಲೆ ನಿಮ್ಮಲ್ಲಿಗೆ ನೆಂಟರು ಬಂದ್ರೆ ಒಂದು ಎಂಟು ಹತ್ತು ಜನ ಇಲ್ಲಿ ಪಾರ್ಕಿಂಗ್ ಮಾಡ್ಕೊಳ್ಬೋದು, ಗಾಡಿ ಎಲ್ಲ ನಿಲ್ಲಿಸಿ ಪಾರ್ಕಿಂಗ್ ಮಾಡ್ಕೊಳ್ಬೋದಾ?
ಓ ಆರಾಮಾಗಿ ಮಾಡ್ಬೋದು.
ಒಂದು ಪೀಸ್ ಆಫ್ ಮೈಂಡ್ ಇರ್ತದೆ.
ಈಗ ಮಳೆಗಾಲದಲ್ಲಿ ನೋಡಿ, ನೀವು ಹೇಳ್ದಂಗೆ ಇಲ್ಲಿ ಜಾಗ ಬಿಟ್ಟಿದ್ವಿ.
ಹ್ಮ್
ಆ ಜಾಗದಲ್ಲಿ ಮಳೆಗಾಲದಲ್ಲಿ ಕಾಳುಗಳು ಹಾಕೊಂಡ್ವಿ, ಎಲ್ಲಾ ಕಾಳುಗಳನ್ನು.
ಹ್ಮ್ ಹ್ಮ್ ಹಾ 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 ಹಾ
ಈಗ ಅದೆಲ್ಲಾ ಕಾಳುಗಳದನು ನಮ್ಗೆ ಈಗ ವರ್ಷಕ್ಕಾಗಂತ ಕಾಳುಗಳೆಲ್ಲ ನಮ್ಗೆ ಇಲ್ಲೇ ಸಿಕ್ಬಿಡ್ತು.
ಇಲ್ಲೇ ಸಿಕ್ಬಿಡುತ್ತೆ ನೋಡಿ. ಈಗ ನಾವು ಆಗಿದ್ದು ಸೇಮ್ ಎಲ್ಲ ಕಡೆ ಹಾಕಿದಾಗೆ ಜಟ್ರೋಪ, ಜಟ್ರೋಪದಿಂದ ನಾವು ಎಸ್ ಬಿ ಎಮ್, ಸಿಲ್ವರು, ತುರ್ಬೇವು, ಮಹಾಗನಿ ಇದ್ರ ಪಕ್ಕದಲ್ಲಿ, ಅದ್ರ ಒಳಗಡೆ ನಮ್ಮದು ಹದಿನೈದು ಅಡಿ ಒಳಗಡೆ ಗ್ಯಾಪು, ಅಲ್ಲಿ ನಮಗೆ ರಸ್ತೆ, ತೆಂಗು.
ಹ್ಮ್ ಗ್ಯಾಪು.
ನೋಡಿ ಮನೆಗೆ ನೋಡಿ ಎಷ್ಟು ವಿಶಾಲವಾಗಿ ನಮ್ಮ ಕಾಂಪೌಂಡ್ ಇದೆ, ಇಲ್ಲಿ ಮನೆಗೆ ದೂರದಲ್ಲಿದೆ. ಇದು ಮನೆಗೂ ಒಂಥರ ಸೇಫ್ಟಿ ಆಗುತ್ತೆ.
ಹ್ಮ್
ಮತ್ತು ಎರಡನೇದು ಒಂದು ವಿಶಾಲವಾದ ಜಾಗ ನಮ್ಮ ಮನೆ ಸುತ್ತ ಇದ್ದಾಗ ನಮ್ಗೆ ಏನೇ ಒಂದು ಕಾರ್ಯಕ್ರಮ ಮಾಡಬೇಕಾದ್ರೆ ಒಂದು ಐವತ್ತು ಜನ ನಮ್ಮ ಸ್ನೇಹಿತರು ಬಂದರೆ ಎಲ್ಲರೂ ವೆಹಿಕಲಲ್ಲೇ ಬರ್ತಾರೆ.
ಹೌದು.
ಅವ್ರ ವೆಹಿಕಲಲ್ಲಿ ಎಲ್ಲಿ ನಿಲ್ಬೇಕು?
ಪಾರ್ಕ್ ಮಾಡಕ್ ಜಾಗ ಬೇಕಲ್ಲ ಅಟ್ಲೀಸ್ಟ್.
ಪಾರ್ಕ್ ಮಾಡೋಕೆ ಜಾಗ ಬೇಕು. ಮತ್ತು ಎರಡನೇದು, ಈಗ ಸಿಟಿಗಳಲ್ಲಿ ಹಳ್ಳಿಗಳಲ್ಲಿ ಮಾಡ್ತಾರೆ, ಒಂದು ಸಣ್ಣ ಒಂದು ಗಣೇಶನ ಕೂರಿಸ್ಬಿಟ್ರೆ ಅಥವಾ ಮನೇಲಿ ಏನಾದ್ರು ಒಂದು ಕಾರ್ಯ ನಡೆದ್ರೆ ಆ ರೋಡೇ ಬ್ಲಾಕ್ ಮಾಡಿಬಿಟ್ಟು ಇನ್ನೊಂದು ಕಡೆಗೆ ಜಾಮ್ ಮಾಡ್ಬಿಡ್ತಾರೆ.
ಹ್ಮ್ ಜಾಮ್ ಆಗ್ಬಿಡುತ್ತೆ. ಹೌದು.
ಮತ್ತೆ ರೋಡ್ಗೆ ಶಾಮಿಯಾನ ಹಾಕ್ತಾರೆ. ಇಲ್ಲಿ ಯಾರು ಶಾಮಿಯಾನ, ಯಾರಿಗೂ ಡಿಸ್ಟ ಡಿಸ್ಟರ್ಬೆನ್ಸ್ ಇಲ್ವಲ್ಲ?
ಹ್ಮ್ ಹ್ಮ್.
ಹಾಂ
ಹಾ ಸರ್, ಈಗ ಏನ್ ಮಾಡಿದ್ದೀನಿ, ಈ ಕಾಳೆಲ್ಲ ಎತ್ಕೊಂಡು ಈಗ ಮತ್ತೆ ಟಿಲ್ಲರ್ ಹಾಕ್ಸಿ ಈಗೆಲ್ಲ ರಾಗಿ ಚೆಲ್ಬಿಟ್ಟಿದೀನಿ ಸರ್.
ಹಾಂ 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 ಈ ಜಾಗದಲ್ಲಿ ಹಾಂ ಹಾಂ ಒಳ್ಳೇದು, ಬಂದಷ್ಟು ಬರುತ್ತೆ.
ಒಂದಷ್ಟು ಬರ್ಲಿ ಸರ್ ಅಷ್ಟೇ, ಇನ್ನೇನು ಇಲ್ಲ.
ಹಾಂ ಬಂದಷ್ಟು ಬರುತ್ತೆ.
ಹಾ, ಇಲ್ಲ ನೋಡಿ, ಇಲ್ಲಿ ಬಹಳ ಬಹಳ ವ್ಯವಸ್ಥೆಯಾಗಿ ಮಾಡಿದ್ದಾರೆ ನೋಡಿ. ಇಲ್ಲಿ ಏನ್ ಮಾಡಿದ್ದಾರೆ ಅಂದ್ರೆ ಅಗಸೆನ ನೋಡಿ, ನಾವು ಹೇಳ್ತೀವಲ್ಲ ಟೆನ್ ಟೆನ್ ಫೀಟಿಗೆ ಒಂದೊಂದು ಬಿಟ್ಕೊಳ್ಳಿ ಅಂದ್ಬಿಟ್ಟು, ನೋಡಿ ಟೆನ್ ಟೆನ್ ಫೀಟಿಗೆ ಒಂದೊಂದು ಗಿಡಗಳನ್ನ ಬಿಟ್ಕೊಂಡಿದ್ದಾರೆ ನೋಡಿ. ಇದು ಮೇಲೆ ಹೋಗಿದೆ. ಇದಕ್ಕೆ ನಾವೀಗ ಆಲ್ ಆಲ್ರೆಡಿ ಇದಕ್ಕೆ ನಾವು ಪೆಪ್ಪರ್ ಹಾಕೋಬೋದು. ಇದು ಐದು ಅಡಿಲಿ ಇದು ಮೈಂಟೈನ್ ಮಾಡ್ಕೊಳ್ತದೆ. ಮತ್ತೆ ಇದು ಗ್ಲಿರಿಸಿಡಿಯಾ, ಗ್ಲಿರಿಸಿಡಿಯಾ ಇಲ್ಲಿ ನೇರಳೆ ಗಿಡ ಇಲ್ಲಿ ಹಾಕಿದ್ದೀವಿ. ಆಮೇಲೆ ಇದು ನುಗ್ಗೆ. ನುಗ್ಗೆ ಏನಾಗುತ್ತೆ ಅಂದರೆ ನಮಗೆ ಇಷ್ಟರೇ ಕಾಯಿ ಬಂದಾಗ ನಮಗೆ ಕ್ಲೀನಾಗಿ ಕೈಗೆ ಸಿಗುತ್ತೆ. ಮತ್ತೆ ನಮಗೆ ಬೇಕು ಅಂದರೆ ನಾವು ಬಗ್ಸಿ ಕಿತ್ಕೊಳ್ಳ ಕಿತ್ಕೊಳ್ಬೋದು, ತೊಂದರೆ ಏನಿಲ್ಲ.
ಹೌದು.
ನೋಡಿ ಎಷ್ಟು ಇದೆಲ್ಲ.
ಈಗ ಮೊನ್ನೆ ಸರ್ ನಾನು ನಿಮ್ಮ ಇದನ್ನ ಅಟೆಂಡ್ ಮಾಡಿದ ನಂತರ ನೀವೊಂದು ಹುಳಗಳಿಗೆ ಒಂದು ಇದನ್ನ ಹೇಳಿದ್ರಿ ಟ್ರ್ಯಾಪ್ ಮಾಡೋದಕ್ಕೆ.
ಹಾಂ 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 ಟ್ರ್ಯಾಪ್ ಇದು ಹರಳು ಹರಳು ಹಾಂ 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 ಹಾಂ
ಹಾ ಸರ್ ನೋಡಿ, ಅಲ್ಲಿ ನಾನು ನಿಮ್ದು ಅದೇ ತರದ್ದೇ ಒಂದು ಮೂರ್ನಾಲ್ಕು ಕಡೆನಲ್ಲಿ ಆ ಈ ತರ ಒಂದು ಹರಳೆಣ್ಣೆ ಮತ್ತೆ ಒಂದು ಸೋಪ್ ವಾಟರ್ ಹರಳು ಬೀಜಿಂದು ಚಚ್ಬಿಟ್ಟು ಮತ್ತೆ ಇದು ಸೋಪ್ ವಾಟರ್ದು ಏನ್ ಮಾಡಿ ಅಂತ ಹೇಳಿದ್ರಿ, ಅದನ್ನ ಹಾಕಿದೀನಿ.
ಹರಳು ಬೀಜ ಹರಳು ಬೀಜ ಹರಳು ಬೀಜ ಅಂತ ಸುತ್ತಿಬಿಟ್ಟು. ಹೌದೌದು. ಹಾಂ ನೋಡಿ, ಇದು ಇದು ಟ್ರ್ಯಾಪು ನೋಡಿ.
ಎಷ್ಟು ತುಂಬಾ ಹುಳಗಳೆಲ್ಲ ಇದ್ರೊಳಗಡೆ ಎಲ್ಲ ಹುಳಗಳು ಇದು ಟ್ರ್ಯಾಪ್ ಆಗಿದೆ. ಈ ತರದೊಂದು ಮೂರ್ನಾಲ್ಕು ಕಡೆ ನಾನು ಮಾಡ್ಕೊಂಡ್ ಬಂದಿದ್ದೀನಿ ಇದು.
ಹಾಂ, ನೋಡಿದೆ ನಾನು ನೋಡಿ. ಆದ್ಮೇಲೆ ಇದಕ್ಕೆ ನೀವು ಮಾಡಬೇಕಾಗಿದ್ದು ಇಷ್ಟೇ, ನಿಮ್ಮ ತರಕಾರಿ ಆಗಲಿ, ನಿಮ್ಮ ಭೂಮಿಯಲ್ಲಿ ತೆಂಗಿನ ಗಿಡಕ್ಕೆ ಎರಡನೇ ವರ್ಷದಲ್ಲಿ ಕಪ್ಪು ತಲೆ ಹುಳ ಬರುತ್ತಲ್ಲ, ಅದಕ್ಕೆ ಏನು ಮಾಡಬೇಕು, ನೀವು ಯಾರಾದರೂ ಪೆಪ್ಸಿ ಕೋಕೋ ಕೋಲಾ ನೀವು ಕುಡಿಯಲ್ಲ, ನನಗೆ ಗೊತ್ತಿದೆ ಎಲ್ಲರೂ, ನಮ್ಮ ವೀಕ್ಷಕರು ಸಾಮಾನ್ಯ ಕುಡಿಯಲ್ಲ, ಅದು ವಿಷ ಅಂತ ಎಲ್ಲರೂ ಗೊತ್ತಾಗ್ಬಿಟ್ಟಿದೆ.
ಹ್ಮ್ ಹ್ಮ್ ಹೌದು.
ಯಾರೋ ಕುಡಿದು ಬಿಸಾಕಿರ್ತಲ್ಲ, ಅದು ಡಬ್ಬ ತಗೊಳ್ಳಿ, ಎರಡು ಕಡೆ ಇದನ್ನ ಈ ಥರ ಹೋಲ್ ಮಾಡ್ಕೊಳ್ಳಿ, ಲೆಫ್ಟ್ ರೈಟು.
ಹ್ಮ್
ಇದ್ರ ಒಳಗಡೆ ನೀವೇನು ಮಾಡ್ಬೇಕಂದ್ರೆ ಹರಳನ್ನ ಒಂದು ಇಡೀ ಹರಳನ್ನ ಚೆಚ್ಚಿಬಿಟ್ಟು ಅದಕ್ಕೆ ನೀರು ಹಾಕ್ಬಿಟ್ಟು ಇಟ್ಬಿಡೋದು.
ಹ್ಮ್ ಹೌದು.
ಆಮೇಲೆ ಒಂದು ಸ್ವಲ್ಪ ಸೋಪ್ ಆಯಿಲ್ ಹಾಕಿ ಇಟ್ಬಿಡೋದು.
ಹ್ಮ್
ಅದೇನಾಗ್ತದೆ, ಆ ಸೋಪ್ ಆಯಿಲ್ ಹಾಕಿ ಇಟ್ಟಾಗ ಅದೇನಾಗ್ತದೆ, ಅದು ಕೆಟ್ಟ ವಾಸನೆ ಬರ್ತದೆ. ಆ ಕೆಟ್ಟ ವಾಸನೆ ಬಂದಾಗ ಆ ಹುಳ ಬಂದು ಇದ್ರೊಳಗೆ ಬಿದ್ದು ಟ್ರ್ಯಾಪ್ ಆಗ್ತದೆ.
ಹ್ಮ್ ಇದು ತುಂಬಾ ಎಫೆಕ್ಟಿವ್ ಆಗಿ ವರ್ಕ್ ಆಯ್ತು ಸರ್ ನಮ್ಗೆ.
ನಾವು ಬಂದು ಯಾವಾಗ ಬೇಕಾದ್ರೆ ಸಾಯಿಸ್ಬೋದು. ಹೌದೌದು.
ಏನಕ್ಕೆ ಅಂದ್ರೆ ಅಲ್ಲಿ ಕಾಳು ಹಾಕದ್ನಲ್ಲ, ಕಾಳಿಗೆ ಹುಳಗಳು ಬರ್ತಾ ಇತ್ತು.
ಹಾಂ ಹಾಂ ಹುಳ ಬರುತ್ತೆ.
ಆ ಕಾಳು ತಿನ್ನೋದಕ್ಕೆ ಆ ಬಂದಿದ್ದ ಕಾಳು ಹುಳಗಳೆಲ್ಲ ನನ್ಗೆ ಏನಾಗ್ತಾ ಇತ್ತು, ಈ ಗಿಡಗಳಿರ್ತಿತ್ತಲ್ಲ ನೋಡಿ, ಈ ಎಲೆಗಳನ್ನೆಲ್ಲ ನೋಡಿ ಈ ತರ ತಿಂತಾ ಇತ್ತು, ಈ ತರ ನೋಡಿ ಈ ತರ ತಿಂತಾ ಇತ್ತು.
ಹೌದು. ಹಾಂ ಹೌದು. ಹಾಂ ಹಾಂ
ಸೊ ನನಗೆ ನಾನು ನಿಮ್ಗೆ ಫೋನ್ ಮಾಡಿದೆ, ಮತ್ತೆ ನಿಮ್ ಕಾರ್ಯಾಗಾರ ಒಂದ್ಸತಿ ಅಟೆಂಡ್ ಮಾಡಿದಾಗ ನೀವು ಹೇಳಿದ್ರಿ ಇದು ಇದನ್ನ ನಾನು ಯಾವಾಗ ಇಲ್ಲಿ ಮತ್ತೆ ಒಂದ್ ನಾಲ್ಕೈದು ಕಡೆ ಹಾಕಿದ್ದೀನಿ, ಕಂಪ್ಲೀಟ್ಲಿ ಹಂಡ್ರೆಡ್ ಪರ್ಸೆಂಟ್ ನಮ್ಗೆ ಹುಳಗಳು ಕಂಪ್ಲೀಟ್ ನಿಯಂತ್ರಣಕ್ಕೆ ಬಂದ್ಬಿಡ್ತು.
ಹ್ಞೂ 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 ಹುಳುಗಳು ನಿಯಂತ್ರಣಕ್ಕೆ ಬಂದ್ಬಿಡುತ್ತೆ. ಆಮೇಲೆ ಇನ್ನೊಂದು ಆದ್ಮೇಲೆ ಈ ಬಾಳೆಹಣ್ಣು ಅಷ್ಟೇ, ನೀವು ನಿಮ್ಮಲ್ಲಿ ಒಂದು ಕೊಳ್ತೋಗಿರೋ ಬಾಳೆಹಣ್ಣು ಅಥವಾ ಯಾವುದೋ ಒಂದು ಬಾಳೆಹಣ್ಣು ನೀವು ಕಟ್ ಮಾಡಿ ಒಳಗಡೆ ಹಾಕ್ಬಿಟ್ಟು ಸ್ವಲ್ಪ ನೀರು ಹಾಕಿ ಸೋಪ್ ಆಯಿಲ್ ಇಟ್ಬಿಟ್ರು ಸಮೇತ ಇದು ಭಾಳ ಟ್ರ್ಯಾಪ್ ಆಗಿ ತುಂಬ ಕೆಲಸ ಮಾಡ್ತದೆ.
ಹ್ಮ್ ಹ್ಮ್
ಮತ್ತೆ ಇದೆಲ್ಲ ಚಕೋತ ಮತ್ತೆ ಇದೆಲ್ಲ ಇದೆಯಲ್ಲ, ಇದೇನಾಗ್ತದೆ, ಸುಳಿ ಯಾವುದು ಸಿಟ್ರಿಕ್ ಸಂಬಂಧಪಟ್ಟಂತ ಯಾವುದೇ ಗಿಡದ ಸುಳಿಗೆ ಹುಳ ಭಾಳ ಬೇಗ ಅಟ್ಯಾಕ್ ಆಗುತ್ತೆ.
ಹೌದೌದು ಹೌದು.
ಅದಕ್ಕೆ ನಾವು ಮಾಡ್ಬೇಕಾಗಿರೋದೇನು, ಆರು ಕೋಳಿ ಮೊಟ್ಟೆ ತಗೊಳ್ಬೇಕು, ಅದಕ್ಕೆ ಒಂದು ಲೀಟ್ರ್ ಎಣ್ಣೆ ಹಾಕ್ಬೇಕು, ಅದನ್ನ ಚೆನ್ನಾಗಿ ಶೇಕ್ ಮಾಡಬೇಕು.
ಹ್ಮ್ ಹ್ಮ್
ಶೇಕ್ ಮಾಡಿಬಿಟ್ಟು ಅದನ್ನೇ ನಾವು ನೀರೊಳಗೆ ಹಾಕ್ಬಿಟ್ಟು ಸ್ಪ್ರೇ ಮಾಡೋದು ಆಗ್ತದೆ. ಇದು ಮಾಂಸಾಹಾರಿಗಳಿಗೆ ಸ್ವಲ್ಪ ಇದು ಕಷ್ಟ ಆಗ್ತದೆ ಅಂತ ಹೇಳಿದ್ರೆ ಬೇಕಾದ್ರೆ ಯಾರಾದ್ರೂ ಕೆಲಸದವ್ರಿಗೆ ಬೇಕಾದ್ರೆ ಹೇಳಿ ಇದನ್ನ ಮಾಡಿಸ್ಬೋದು.
ಹಾ ಹ್ಮ್ ಹ್ಮ್ ಹ್ಮ್
ಅಥವಾ ಇನ್ನೂ ನಿಮ್ಗೆ ಯಾವ್ದಾಗ್ಲಿಲ್ಲ ಅಂದ್ರೆ ಎಕ್ಕದೆಲೆ ಉಗನಿ ಅಂಬು ಅದನ್ನ ಕೊಳೆ ಹಾಕ್ಬಿಡೋದು.
ಹಾ ಹಾ
ಆ ಕೊಳೆ ಹಾಕ್ಬಿಟ್ಟು ಅದು ಎಲ್ಲ ಕೊಳ್ತು ಒಂದು ಹದಿನೈದು ದಿನ ಕೊಳತೆ ಆದ್ಮೇಲೆ ಅದ್ರ ನೀರನ್ನ ತೆಗೆದು ಸ್ಪ್ರೇ ಮಾಡಿದ್ರು ಅದು ಇದು ಇದಕ್ಕೆ ರೋಗ ನಿರೋಧಕ ಶಕ್ತಿನೂ ಕೊಡ್ತದೆ. ಮತ್ತೆ ಅದಕ್ಕೆ ಗೊಬ್ಬರ ಆರ್ಗಾನಿಕ್ ಕಾರ್ಬನ್ ಬಹಳ ಕಡಿಮೆ ಇತ್ತು. ಕಾರಣ ಏನಪ್ಪಾ ಅಂತ ಹೇಳಿದ್ರೆ ಅವ್ರು ಹೇಳಿದ್ರು ಆಗ್ಲೇ ಕಬ್ಬು ಗಿಬ್ಬು ಬೆಳೆದು ಎಲ್ಲ ರಂಪ ಆಗಿದೆ. ಇವಾಗ ನೋಡಿ ಎಲ್ಲ ಪದಾರ್ಥ ಇಲ್ಲೇ ಕೊಳೆಯೋದ್ರಿಂದ ನೋಡಿ ಇಲ್ಲಿ ಗೆಜಿಲು ನೋಡಿ, ಮಣ್ಣೀಗ ನೋಡಿ ಎಷ್ಟು ಚೀನಾಗಿ ಚೆನ್ನಾಗಿ ಮಣ್ಣಾಗಿದೆ. ಈಗ ನೀವು ಇದನ್ನ ತೆಗೆದು ನೀರಿಗೆ ಹಾಕಿದ್ರೆ ಅರ್ಧ ಭಾಗ ಮೇಲೆ ತೇಲುತ್ತೆ, ಅರ್ಧ ಭಾಗ ಕೆಳಗಡೆ ಇರುತ್ತೆ.
ಕೆಳಗಡೆ ಇರುತ್ತೆ. ಹೌದು ಹೌದು ಹೌದು.
ಅಷ್ಟು ಭೂಮಿ ಬಹಳ ಸ್ಮೂತ್ ಆಗಿದೆ. ಮತ್ತೆ ಎಲ್ಲ ಮಣ್ಣಿನ ಕಲರೇ ಚೇಂಜ್ ಆಗಿದೆ ನೋಡಿ, ಮಣ್ಣಿನ ಕಲರು ಫುಲ್ ಚೇಂಜ್ ಆಗಿದೆ.
ಹೌದು ಸರ್, ಹೌದು.
ಒಳಗಡೆ ನಾವು ತೆಂಗಿನ ಗಿಡವನ್ನ ಈಗ ಹಾಕೊಂಡಿದೀವಿ. ಮತ್ತೆ ಎರಡು ತೆಂಗಿನ ಗಿಡದ ಮಧ್ಯದಲ್ಲಿ ಒಂದು ಹಲ್ಸು ಹಾಕೊಂಡಿದೀವಿ ರೋಡ್ ಸೈಡಲ್ಲಿ.
ಹ್ಮ್ ಹ್ಮ್
ತೆಂಗಿನಕಾಯಿ ನಾಳೆಗೆ ಏನಾಗ್ತದೆ ಅಂತ ಹೇಳಿದ್ರೆ, ಇವಾಗ ಯಾರೋ ಒಬ್ರು ಅವೈಜ್ಞಾನಿಕವಾಗಿ ಪಕ್ಕದಲ್ಲಿ ನಟ್ಟುಬಿಟ್ರೆ ಅದು ಕಾಯಿ ಇನ್ನೊಬ್ರಿಗೆ ಹೋಗುತ್ತೆ. ಇದಾದ್ರೆ ಕಾಯಿ ಏನಾಗುತ್ತೆ, ಆ ಕಡೆಗೆ ಹೋಗೋದಿಲ್ಲ.
ಒಳಗಡೆನೆ ಬೀಳುತ್ತೆ.
ಮಣ್ಣು ಅಷ್ಟೇ ನೋಡಿ, ಒಂಥರ ಹಾಸಿಗೆ ಮೇಲೆ ನಡೆದಂಗಿದೆ ಈಗ, ಸ್ಮೂತ್ ಆಗಿದೆ.
ಹೌದೌದು ಹೌದು. ಇದನ್ನೆಲ್ಲ ತುಂಬಾ ಚೆನ್ನಾಗಿ ಬಂದಿದೆ ಸರ್ ಇದು.
ಹಾ ಹಾ ಮಾವು ಮಾವು ಹಾ
ಈಗ ಇದು ನೀವು ಮಾವು ಮಾಡಿದಾಗ ನನಗೆ ಈ ಈ ಹೈಟಲ್ಲಿ ಕಟ್ಟಿದ್ರು ಕೊಟ್ಟಿದ್ರು, ಇಷ್ಟು ಹೈಟಲ್ಲಿ ಇರ್ತಿದ್ದು ಮಾವು.
ಹೌದೌದು, ಅಷ್ಟೇ ಇದ್ದಿದ್ದು, ಅಷ್ಟೇ ಇದ್ದಿದ್ದು, ಅದೇ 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 ಅದೇ
ಸೊ ಇದು first step, next second, every two months.
ಹೌದೌದು. ಈಗ ನೆಕ್ಸ್ಟ್ ನಿಮಗೆ ನವೆಂಬರ್ ಇದು ಇದು ನಿಮಗೆ ಫೆಬ್ರವರಿಗೆ ಏಪ್ರಿಲ್ಗೆ ಹೂವು ಬರುತ್ತೆ. ಇದು ಉಗಾದಿಗೆ ನೆಕ್ಸ್ಟ್ ಇದ್ರೆ ಹೂವು ಬರುತ್ತೆ.
ಹಾ ಓಕೆ.
ಆಗ ನಿಮ್ಗೆ ಏನಾಗ್ತದೆ, ಒಂದು ಐದಾರು ಕಾಯಿ ಬಿಡುತ್ತೆ.
ಹಾ ಹಾ ಹ್ಮ್
ಅದ್ರಲ್ಲಿ ಒಂದು ಎರಡು ಬಿಟ್ಕೊಳ್ಳಿ ಅಥವಾ ಉದುರಿಸ್ಬಿಡಿ. ನೆಕ್ಸ್ಟ್ ಇನ್ನೊಂದು ವರ್ಷಕ್ಕೆ ನೀವು ಇದನ್ನ ಡೆವಲಪ್ ಮಾಡ್ಕೊಳ್ಬೋದು.
ಡೆವಲಪ್ ಮಾಡ್ಬೋದು.
ಅದೇ ಇದ್ರ ಪಕ್ಕದಲ್ಲಿ ನೋಡಿ ಹಲ್ಸು ಹಾಕಿದೀವಿ, ಒಂದು ಲೈನಲ್ಲಿ ಹಲಸು, ಒಂದ್ರಲ್ಲಿ ಇದು ಬರುತ್ತೆ.
ಅಲ್ ಪರಂಗಿ ಹಣ್ಣು ಸರ್ ತುಂಬಾ ಚೆನ್ನಾಗಿ ಬಂತು.
ಹ್ಮ್ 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 ಹಾ ಹಾ
ಪರಂಗಿ ಹಣ್ಣಿಂದ ಇನ್ನೊಂದು ಏನ್ ಮಾಡಿದ್ವಿ ಅಂದ್ರೆ, ನಾನು ಅದು ನಿಮ್ಗೆ ಫೋನ್ ಮಾಡಿ ಹೇಳೋಣ ಅನ್ಕೊಂಡೆ.
ಹಾ
ಈ ಪರಂಗಿ ಹಣ್ಣಿಂದು ನಮ್ದು ನೀವು ಡಿಫ್ರೆಂಟ್ ವೆರೈಟೀಸ್ ಬೇರೆ ಹಾಕಿದಿರಿ ನನಗೆ.
ಹಾ ಬೇರೆ ಬೇರೆ, ಹೌದು.
ಇದು ಯಾವ್ದೋ ರೆಡ್ ಲೇಡಿ ಅನ್ಸುತ್ತೆ ಮೋಸ್ಟ್ಲಿ ಇದು.
ಹಾ ಹಾ ಹೌದು ಹೌದು ಹಾಂ
ಸೊ ಇದು ನೋಡಿ ಆ ಕಡೆದು ಚೇಂಜ್ ಇದೆ.
ಚೇಂಜ್ ಇದೆ, ಹೌದು.
ಸೊ ಇಲ್ಲಿ ನೋಡಿ ಆಲ್ರೆಡಿ ನಾನು ಪರಂಗಿ ಹಣ್ಣು ಹಾರ್ವೆಸ್ಟ್ ಮಾಡಿದ್ದೀನಿ, ಹಣ್ಣಾಗಿಲ್ಲ, ಬಟ್ ಕಾಯಿನೇ ಹಾರ್ವೆಸ್ಟ್ ಮಾಡಿ ಪಲ್ಯ ಮಾಡಿದ್ವಿ.
ಹಾ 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 ಹೌದು.
ಹೆಂಗ್ ಅದ್ಭುತ ಅಂದ್ರೆ ಫಸ್ಟ್ ಕ್ಲಾಸ್ ಪರಂಗಿ ಹಣ್ಣು ಅದು.
ಇದು ನೋಡಿ, ಇವತ್ತು ಜನರ ಹತ್ರ ದುಡ್ಡಿದೆ, ಅವರು ಆಹಾರ ಆರ್ಗಾನಿಕ್ ಶಾಪಲ್ಲಿ ತರ್ತೀನಿ ಅಂತಾರೆ.
ಹಾ
ಆರ್ಗಾನಿಕ್ ಶಾಪಲ್ಲಿ ಬೋರ್ಡ್ ಮಾತ್ರ ಆರ್ಗಾನಿಕ್, ಅಲ್ಲಿ ಬೆಳೆಯೋ ತರಕಾರಿ ಯಾವುದು ಆರ್ಗಾನಿಕ್ ಅಲ್ಲ.
ಹೌದೌದೌದು ಹೌದು ಹೌದು, ನಂಬಿಕೆ ಇಲ್ಲ ಬಿಡಿ.
ಇದಕ್ಕೆ ನಾನು ಪ್ರತಿಯೊಬ್ಬರಿಗೆ ಏನ್ ಹೇಳೋದಂದ್ರೆ, ಯಾವುದೇ ಆರ್ಗಾನಿಕ್ ಶಾಪ್ ಅಲ್ಲ, ನಿಮ್ಮ ಸ್ವಂತ ಬ್ಲಡ್ ರಿಲೇಷನ್ ಆರ್ಗಾನಿಕ್ ಅಂಗಡಿ ಇಟ್ಟರು ಅಲ್ಲಿಂದ ತರಬೇಡಿ.
ಹಾ ಹೌದು.
ಅದು ಆರ್ಗಾನಿಕ್ ಅಂಗಡಿ ತಂದಿದ್ದ ಮಾಡಿ ಬೆಳೆದಿದ್ದಲ್ಲ ಅದು.
ಹ್ಮ್
ನೀವೇ ಬೆಳ್ಕೊಂಡು ನೋಡಿ, ಇದ್ರಲ್ಲಿ ಒಂದೇ ಒಂದು ಚುಕ್ಕಿ ಇದೆಯಾ, ಒಂದೇ ಒಂದು ರೋಗ ಇದೆಯಾ ಇದರಲ್ಲಿ?
ಹೌದೌದು, ಒಂದು ರೋಗ ಇಲ್ಲ ನೋಡಿ.
ಇಲ್ಲ.
ಆಮೇಲೆ ಇದ್ರೊಳಗೆ ಪಲ್ಯ ಅಷ್ಟು ಚೆನ್ನಾಗಾಯ್ತು.
ಹಾ
ತದನಂತರ ಹಿಂಗೆ ನಾನು ಮಾತಾಡ್ಬೇಕಾದ್ರೆ ನಮ್ಮ ಮನೆಯಲ್ಲಿ ನಮ್ಮ ಅಕ್ಕ ಮತ್ತೆ ನನ್ನ ವೈಫ್ ಅವರೆಲ್ಲ ಏನ್ ಮಾಡಿದ್ರು, ಯೂಟ್ಯೂಬ್ ಸಮ್ಟೈಮ್ಸ್ ತುಂಬಾ ಒಳ್ಳೇದು, ಸಮ್ಟೈಮ್ಸ್ ಕೆಟ್ಟದೆ.
ಹಾ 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 ಹೌದೌದು, ಕೆಲವು ಪ್ಲಸ್ ಮೈನಸ್ ಎರಡು, ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಒಳ್ಳೇದೇ ಹೆಂಗೆ ನಾವು ನಾವು ಮಾಡ್ಕೊಳ್ಳೋದ್ರ ಮೇಲೆ ಮಾಡ್ಕೊಳ್ಬೇಕಾಗತ್ತೆ. ಇಲ್ಲಿ ಏನಾಯ್ತು, ಇವರು ತಗೊಂಡಿದ್ರೊಳಗೆ ಟೂಟಿ ಫ್ರೂಟಿ ಮಾಡ್ತಾರೆ ನೋಡಿ ಕಾಯಿನಲ್ಲಿ.
ಹಾ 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 ಬ್ರೆಡ್ಗೆ ಬನ್ನಿಗೆ, ಹೌದೌದು.
ಈ ನಮ್ಮ ಈ ಏನು ಬ್ರೆಡ್ಗಳಿಗೆ ಅದಕ್ಕೆಲ್ಲ ಹಾಕ್ತಾರೆ ಟೂಟಿ ಫ್ರೂಟ್ಸಿ, ಅದನ್ನ ಪರಂಗಿ ಹಣ್ಣಲ್ಲಂತೆ ಮಾಡೋದು.
ಹಾ ಹಾ ಹೌದೌದು.
ನನಗದು ಐಡಿಯಾ ಇರ್ಲಿಲ್ಲ. ಅವ್ರು ಕಾಯಿ ತಗೊಂಡೋಗಿ ಮನೆಯಲ್ಲೆಲ್ಲ ಹಚ್ಚಿ ನೀಟಾಗಿ ಟೂಟಿ ಫ್ರೂಟಿ ಪೈಪ್ ಮಾಡಿ ಅದಕ್ಕೆ ಅವರು ಸ್ವಲ್ಪ ಇದು ಶುಗರ್ ಇದರಲ್ಲಿ ನೀರಲ್ಲಿ ನೆನೆ ಹಾಕಿ ಅದು ಕಲರ್ ಹಾಕ್ಬೇಕಲ್ಲ, ಅಗೇನ್ ಆರ್ಗ್ಯಾನಿಕ್ ಕಲರ್ ಹಾಕ್ಬೇಕು ಅಂತ ಹೇಳಿ ಈ ಒಂದು ಯಾವ್ದು ನಮ್ದು beetroot beetroot colour original colour ಅದನ್ನ ಹಾಕಿ ಮಿಕ್ಸ್ ಮಾಡಿ ಸಕ್ಕದಾಗ್ಬಿಟ್ಟು ಟೂಟಿ ಫ್ರೂಟಿ ಫಸ್ಟ್ ಕ್ಲಾಸ್ ಆಗೈತೆ ಸರ್.
ಹಾ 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 ಇಟ್ಟು ನೆನೆ ಹಾಕಿ, ಹೌದೌದು. ಹಾ ಹಾ beetroot colour ಮಾಡೋದು original, ಹೌದು ಹೌದು ಹೌದು. ನೋಡ್ರ, ಹ್ಮ್ ಬರುತ್ತೆ ಬರುತ್ತೆ,
ಅದು ಕೆಜಿ ಮುನ್ನೂರ್ ಮುನ್ನೂರ ಐವತ್ತು ರೂಪಾಯಿ ಹೊರಗಡೆ ಇದೆ.
ಹೌದೌದು, ಇರುತ್ತೆ ಇರುತ್ತೆ, ಮಾಡ್ಬೇಕು ಅಂತ ಇದೆ ನೋಡಿ ನಮ್.
ಏನಾರ ಮಾಡ್ಬೇಕು ಅಂದ್ರೆ ಫಸ್ಟ್ ನಾವು ಉಪಯೋಗಿಸೋಣ ಅಂತ ಹೇಳಿ ಈಗ ನಮ್ಮ ಮನೆಯಲ್ಲಿ ನಮ್ಮ ಮಕ್ಳುಗಳಿಗೆ ನಮ್ಮ ಇದ್ರಲ್ಲಿರೋಂಥವ್ರಿಗೆ ಕೊಡ್ತಾ ಇದ್ದೀನಿ.
ಹೌದೌದು,
ಅದ್ರದ್ದು ತುಂಬಾ ಇದು ಎಫೆಕ್ಟಿವ್ ಆಗಿದೆ.
ಅದು ಮೂಲ ಉದ್ದೇಶ ನಮ್ಮ ಮಕ್ಕಳಿಗೆ ನಾವು ವಿಷಮುಕ್ತವಾದ ಆಹಾರ ಕೊಡ್ಬೇಕು. ಈಗ ನಿಮ್ಮ ಮನೇಲಿ ಒಂದು ಮಗು ಇದೆ ಅಲ್ವಾ, ಆ ಮಗುಗೆ ನೀವು ವಿಷ ಹಾಕಕ್ಕೆ ತಯಾರಿದ್ದೀರಾ ಅಲ್ವಾ?
ಹೌದೌದು ಹೌದೌದು. ಅದೇ ನೋಡಿ, ಅದೇ ಇಲ್ಲ ಇಲ್ಲ.
ಆಗ ನಾವು ಬೆಳೆದು ನಮ್ಮ ಮಕ್ಕಳಿಗೆ ಏನ್ ಕೊಡ್ತಾ ಇದೀವಿ? ನಾವ್ ಹೇಳ್ತೀವಿ ನನ್ನ ವಂಶೋದ್ಧಾರಕ, ನನ್ನ ಆಸ್ತಿಗೆ ಮುಂದೆ ಇವನೇ ಜವಾಬ್ದಾರಿ, ಇವಳೇ ಜವಾಬ್ದಾರಿ ಅನ್ಬಿಟ್ಟು ನಾವು ಇರೋದು ಒಂದು ಎರಡು ಮಕ್ಕಳನ್ನ ಅಷ್ಟು ಚೆನ್ನಾಗಿ ಸಾಕ್ತಿವಿ.
ಹೌದು ಹೌದು
ಆದ್ರೆ ಆ ಮಕ್ಕಳ ತಟ್ಟೆಗೆ ನಾವು ವಿಷ ಹಾಕ್ತಾ ಇದೀವಿ ಅಂದ್ರೆ ಯಾವ ತಂದೆ ತಾಯಿ ತಾನೇ ಅದನ್ನ ತಡ್ಕೊಳಕಾಗುತ್ತೆ?
ಅಂತ ಹೌದು ಹೌದು.
ಈಗ ಮೊನ್ನೆ ನಮ್ಮ ಫ್ರೆಂಡ್ ಒಬ್ರು ಯೋಗೇಶ್ ಅಂತ ಮಂಡ್ಯದಲ್ಲಿ ಅವರು ತೋಟ ಮಾಡಿಸ್ತಾ ಇದ್ದಾರೆ, ನಮ್ಮ ಸ್ನೇಹಿತರು ಬೇರೆ.
ಹ್ಮ್ ಹ್ಮ್ ಹ್ಮ್
ಏನಪ್ಪಾ ಎಲ್ಲಿದ್ಯಾ ಅಂತ ಕೇಳಿದ್ರೆ ಮಂಡ್ಯದಲ್ಲಿ ಇದ್ದೀನಿ, ಅರ್ಜೆಂಟ್ ಕಾಲ್ ಬಂದಿದೆ, ನಾನು ಬೆಂಗಳೂರಿಗೆ ಹೋಗ್ತಾ ಇದ್ದೀನಿ ಅಂದ್ರು. ಏನ್ ವಿಷಯ ಅಂದಾಗ, ನನ್ನ ಮಗನಿಗೆ ಇದು ವೈಟ್ ಲೈಟ್ ಬಹಳ ಕಡಿಮೆ ಆಗ್ಬಿಟ್ಟಿದೆ ಅಂತೆ, ಅದು ಮಿಸಸ್ ಫೋನ್ ಮಾಡಿದ್ರು, ಹೋಗ್ತಾ ಇದ್ದೀನಿ.
ಹಾ, ಪ್ಲಾಟ್ಲೆಟ್ಸ್, ಡೆಂಗ್ಯೂ ಡೆಂಗ್ಯೂ.
ನಾನು ಹೇಳಿದೆ, ಪುಣ್ಯಾತ್ಮ ನೀನ್ ಏನ್ ಮಾಡಬೇಡ, ನಿನ್ ತೋಟದಲ್ಲೇ ಇದೆಯಲ್ಲ ಯಾವ್ದು ಪರಂಗಿ ಎಲೆ, ಅದನ್ನ ತಗೊಂಡೋಗು, ಮತ್ತೆ ಅದು ಕಾಯಿಯನ್ನ ನೀನು ಅದನ್ನ ಬಳಸು.
ಹಾ, ಪರಂಗಿ.
ಯಾವ ರೀತಿ ಅಂತ ಹೇಳಿದ್ರೆ ನೋಡಿ, ಎಲ್ಲರೂ ಪ್ರತಿಯೊಬ್ರು ನೆನ್ಪಿಟ್ಕೊಳ್ಳಿ, ಪ್ರತಿಯೊಬ್ರು ಈಗೆಲ್ಲ ಹಾಸ್ಪಿಟಲ್ಗೆ ಹೋದಾಗ ನಿಮ್ಗೆ ಯಾವ ಇದು ಕಮ್ಮಿ ಇದೆ ಅಂತ ಹೇಳಿದ್ರೆ ನೀವು ಅದೆಲ್ಲ ಕಾಯೋದು ಬೇಡ.
ಹ್ಮ್.
ನೋಡಿ, ಸುಮ್ಮನೆ ಒಂದು ಹಿಂಗೊಂದು ಒಂದು ಏನೋ ಒಂದು ಈಗ ನಿಮ್ಗೆ ನಾನು ಉಗುರಲ್ಲಿ ಮಾಡಿ ತೋರಿಸ್ತೀನಿ, ಅದು ಕೆಲವರಿಗೆ ಏನಪ್ಪ ಉಗುರಲ್ಲಿ ಮಾಡ್ತಾ ಇದ್ದಾರಲ್ಲ ಅಂತ ಆಗ್ಬೋದು. ಒಂದ್ ಸಣ್ಣ ಕಡ್ಡಿ ತಗೊಳ್ಳಿ, ಕಡ್ಡಿ ತಗೊಂಡು ಈ ತರ ಒಂದು ಗೆರೆ ಎಳೀರಿ, ಈ ತರ ಗೆರೆ ಎಳೀರಿ. ಗೆರೆ ಎಳೆದಾಗ ನಿಮ್ಗೆ ಏನಾಗುತ್ತೆ, ಅಲ್ಲಿ ಒಂದು ಸ್ವಲ್ಪ ಹಾಲು ಬರುತ್ತೆ.
ಹಾ, ಹಾಲು.
ಈಗ ನೋಡಿ, ನಿಮ್ಗೆ ಇದೊಂದು ಎರಡು ತೊಟ್ಟ ಹಾಲು ಬಂದ್ರೆ ಈ ಹಾಲನ್ನ ಆರಾಮಾಗಿ ಹಿಂಗೆ ನೆಕ್ಬೋದು, ಸಾಕು.
ಹ್ಮ್.
ನಿಮ್ಮೇನು ಕಾಯೋದೇನು ಬೇಡ. ತಗೊಳ್ಳಿ, ಈಗ ನೀವೊಂದು ತಗೊಳ್ಳಿ ನೋಡೋಣ. ಈಗ ತಗೊಳ್ಳಿ ನೋಡಿ ಹೆಂಗ್ ಬರುತ್ತೆ ಹಾಲು. ತಗೊಳ್ಳಿ, ಹಿಡ್ಕೊಳ್ಳಿ, ಬಂದ್ಬಿಡುತ್ತೆ ಬಂದ್ಬಿಡುತ್ತೆ, ಅದೇ ಬರುತ್ತೆ ಬರುತ್ತೆ, ಬೀಳುತ್ತೆ ನೋಡಿ ಇಲ್ಲಿ ಬೀಳುತ್ತೆ, ಸಾಕು.
ಹಾ,
ತುಂಬಾ ಟೇಸ್ಟ್ ಆಗಿರುತ್ತೆ, ತುಂಬಾ ಟೇಸ್ಟ್ ಆಗಿದೆ.
ಹೌದು. ಹ್ಮ್
ಮತ್ತೆ ಇದು ಎಲೆದು ನೀವು ಕಷಾಯ ಕುಡಿದವರು ಅಷ್ಟೇ, ನಿಮ್ಮ ಮಕ್ಕಳಿಗೆ ಬೆಳಿಗ್ಗೆ ಹೊತ್ತು ಪ್ರತಿಯೊಬ್ಬರಿಗೆ, ನೀವು ವೈಟ್ ಲೈಟ್ ಕಡಿಮೆ ಇದೆಯಾ ಜಾಸ್ತಿ ಇದೆಯಾ ನನಗೆ ಗೊತ್ತಿಲ್ಲ, ಪ್ರತಿದಿನ ಪ್ರತಿಯೊಬ್ಬ ವ್ಯಕ್ತಿ ಅವನು ಯಾವುದೇ ಕಾಯಿಲೆ ಇದ್ರು ಎಷ್ಟೇ ಏಜ್ ಇದ್ರು ಪ್ರತಿದಿನ ಅವನು ಪಪ್ಪಾಯಿ ತಿನ್ಬೇಕು,
ಹ್ಮ್ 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 ಹ್ಮ್. ಹಾ ಹಾ.
ಸೀಬೆ ಹಣ್ಣು ತಿನ್ಬೋದು.
ಹ್ಮ್. ಈ ಪಪಾಯ ಹೀಟು ಅಂತಾರಲ್ಲ ಸರ್, ಏನದು?
ಅವರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಈ ಕೆಲವರು ಸ್ವಯಂ ವೈದ್ಯರಾಗ್ಬಿಟ್ಟಿದ್ದಾರೆ, ಡಾಕ್ಟರ್ಗಳಾಗ್ಬಿಟ್ಟಿದ್ದಾರೆ.
ಹಾ ಹಾ
ಆಮೇಲೆ ಇನ್ನು ಕೆಲವ್ರು ಏನ್ ಮಾಡ್ತಾರೆ ಅಂದ್ರೆ, ಹಳ್ಳಿ ಜನರು ತಗೊಂಡು ಬಂದು ಬಳಸುವಂತ ಕೆಲವು ಸೊಪ್ಪು ಸತ್ಯಗಳನ್ನೆಲ್ಲ ಈಗ ವಿಷ ಅಂತ ಹೇಳ್ಬಿಟ್ಟು, ಯಾಕೆಂದ್ರೆ ಪಿಜ್ಜಾ ಪಿಸ್ತಾ ಬರ್ಗರ್ ಬಗ್ಗೆ ಯಾರು ಮಾತಾಡಲ್ಲ,
ಹಾ ಹಾ ಹಾ, ಅವರು ಅವರು ಪ್ರಮೋಷನ್ ಮಾಡ್ಕೊಳಕ್ಕೋಸ್ಕರ.
ಅವ್ರು ಪ್ರಮೋಷನ್ ಮಾಡ್ಕೊಳಕ್ಕಾಗಿ ಯಾರೋ ಒಬ್ಬನ ಕೈಲಿ ಒಂದು ಮಾತಾಡ್ತಾರೆ, ಉಷ್ಣ ಅಂತ. ಈಗ ಅನ್ನ ತಿಂದ್ರೆ ಪಿತ್ತ ಆಯ್ತಾ, ಅಕ್ಕಿ ತಿಂದ್ರೆ ಕಾಮಲೆ, ಅನ್ನ ತಿಂದ್ರೆ ಪಿತ್ತ.
ಹ್ಮ್ ಹ್ಮ್
ಅದಕ್ಕೆ ನಾವು ಮಲಯಾಳದಲ್ಲಿ ಒಂದು ಗಾದೆ ಹೇಳ್ತಾರೆ, ಕഞ്ഞಿ ಕಾಮಲೆ ಚೋರು ಪಿತ್ತ ಕಳ್ಳು ನಲ್ಲ ದುಡೋ ಮೊಮ್ಮದೆ ಅಂತ.
ಹ್ಮ್. ಆ, ಅಂದ್ರೆ ಅರ್ಥ.
ಕഞ്ഞಿ ಕಾಮಲೆ, ಈ ಗಂಜಿಯನ್ನು ತಿಂದ್ರೆ ಕಾಮಲೆ ಬರ್ತದೆ, ಈ ಚೋರು ಅನ್ನ ತಿಂದ್ರೆ ಪಿತ್ತ, ಸರಾಯಿ ಕುಡಿಯೋದು ಉತ್ತಮ ಅಂತ.
ಹಾ ಹಾ. ಸುತ್ತ ಹಾ.
ಈ ತರ ಏನಾಗುತ್ತೆ ಅದು ಇನ್ನೊಂದ್ಸಲ ಕೇಳಿಸ್ಕೊಳ್ಳಿ, ಕഞ്ഞಿ ಕಾಮಲೆ ಚೋರು ಪಿತ್ತ ಕಳ್ಳು ನಲ್ಲ ದುಡೋ ಮೊಮ್ಮದೆ ಅಂತ.
ಹಾ. ಆ, ಕಳ್ಳನಲ್ಲ ಅಂದ್ರೆ ಕಳಬಟ್ಟಿ ಅಂತ.
ಕಳ್ಳು ಕಳ್ಳು ಸರಾಯಿ ಇದೆಯಲ್ಲ ಅದು ಒಳ್ಳೇದು ಅಂತ ಒಂದು ಗಾದೆ ಹೇಳ್ದಂಗೆ ಇದೆಲ್ಲ ಒಂದು ಹೇಳ್ತಾರೆ.
ಹ್ಮ್
ಇವಾಗ ನೋಡಿ, ಪಿಜ್ಜಾ ಪಿಸ್ತಾ ಬರ್ಗರ್ ನಮ್ಮಲ್ಲಿ ಮೊದಲೆಲ್ಲ ಏನ್ ಮಾಡ್ತಿದ್ರು ಅಂದ್ರೆ ಬೇಕಾದಷ್ಟು ಬೆರಕೆ ಸೊಪ್ಪನ್ನು ತಿಂತಾ ಇದ್ರು.
ಹ್ಮ್.
ಈಗ ನಿಮ್ಮ ಅಮ್ಮನ್ ಗೊತ್ತಾಗ್ತದೆ ಇಲ್ಲಿ, ನಿಮ್ಮ ಅಮ್ಮ ಸುಮ್ಮನೆ ಇಲ್ಲಿ ತಿರ್ಗಾಡಿದ್ರೆ ಅವರು ಒಂದಿಷ್ಟು ಸೊಪ್ಪು ತರ್ತಾರೆ.
ಹೌದೌದೌದು. ನಾವು ಎಂಟು ತಿಂಗಳಿಂದ ಹೊರಗಡೆಯಿಂದ ಯಾವುದೇ ತರದ ಸೊಪ್ಪುಗಳು ತಂದಿಲ್ಲ, ಕರಿಬೇವಿನ ಸೊಪ್ಪು ತಂದಿಲ್ಲ.
ಹಾ ಹಾ ಹೌದೌದು ಹೌದೌದು ಹೌದು ಹೌದು
ಇಲ್ಲಿ ನಮ್ಮ ಅಮ್ಮ ತಾಯಿಯವ್ರು ಇನ್ನೊಂದ್ ಏನ್ ಮಾಡ್ತಾರೆ, ನೀವೀಗ ಆರ್ ಆರ್ ಅಡಿ ಹಿಂಗ್ ಏನ್ ಗ್ಯಾಪ್ ಬಿಟ್ಟಿದ್ದೀರಿ, ಈ ಮಧ್ಯದಲ್ಲಿ ಒಂದ್ ಸ್ವಲ್ಪ ಮಡಿಗಳು ಮಾಡ್ಕೊಂಡು ಎಲ್ಲಾ ತರ ಸೊಪ್ಪುಗಳು ಹಾಕೊಂಡು, ನಮ್ಮ ಮನೆಯಲ್ಲಿ ಎಲ್ಲಾ ತರ ಸೊಪ್ಪುಗಳು ಸೊಪ್ಪುಗಳು ಮತ್ತೆ ತರಕಾರಿಗಳು ಎಸ್ಪೆಷಲಿ.
ಹಾ ಹಾ ಹೌದೌದೌದೌದು ಹೌದೌದು ಹ್ಮ್ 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 ಹ್ಮ್
ಆಮೇಲೆ ನಮ್ಮಲ್ಲಿ ಒಂದ್ ಎರಡ್ ಮೂರು ಇದನ್ ಗಿಡ ಹಾಕಿದ್ವಿ ಸರ್, ಯಾವ್ದು ಒಂದು ಹುರುಳಿಕಾಯಿ ತರ ಬಿಡುತ್ತಲ್ಲ, ಯಾವ್ದದು ಕಹಿ ಇರುತ್ತೆ ಸ್ವಲ್ಪ,
ಹಾ, ಇದು ಗೌರಿಕಾಯಿ, ಗೋರಿಕಾಯಿ, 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 ಹೌದು ಹೌದು.
ಗೋರಿಕಾಯಿ ಗೋರಿಕಾಯಿ ಅದು ಒಂದೇ ಗಿಡ ನಮ್ಮಲ್ಲಿ ಇನ್ನೂ ಬಿಡ್ತಾನೆ ಇದೆ.
ಹಾ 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 ಹಾ
ಮೋರ್ ದ್ಯಾನ್ ಒಂದೂವರೆಯಿಂದ ಎರಡು ಕೆಜಿ ಕೊಡ್ತಾ ಇದೆ ಬರೇ ಒಂದೇ ಗಿಡ.
ಅದು ಕೊಡುತ್ತೆ. ತೊಂಡೆಕಾಯಿನೂ ಅಷ್ಟೇ, ನೀವು ಒಂದ್ಸಲ ತೊಂಡೆಕಾಯಿ ಗಿಡ ನೆಟ್ಬಿಡಿ, ಒಂದ್ಸಲ ಫ್ಯಾಷನ್ ಗಿಡ, ಫ್ಯಾಷನ್ ಫ್ರೂಟ್ ಗಿಡ ನೆಟ್ಬಿಡಿ.
ಹಾ
ಈ ಬಳ್ಳಿ ತರಕಾರಿಗಳೆಲ್ಲ ಹೆಂಗಂದ್ರೆ ಒಂದ್ಸಲ ನೀವು ನಟ್ಟು ಬಿಟ್ಟುಬಿಟ್ರೆ ಅದು ಕ್ಲೀನಾಗಿ ಬರ್ತಾ ಇರ್ತದೆ.
ಹಾ ಹ್ಮ್ ಹ್ಮ್
ಈಗ ನೋಡಿ, ನಾಳೆ ನಿಮ್ಮ ಶಿಕ್ಷಕರ ದಿನಾಚರಣೆ, ಗುರುಗಳ ದಿನ.
ಹೌದು ಹೌದು ಹೌದು
ನಿಜವಾಗ್ಲೂ ನನಗೆ ಯಾಕೆ ನಿಮ್ಮ ಮೇಲೆ ತುಂಬಾ ಒಂದ್ ಸ್ವಲ್ಪ ವಿಶೇಷ ಪ್ರೀತಿ ಏನಂದ್ರೆ, ನೀವು ನಾಲ್ಕು ಮಕ್ಕಳಿಗೆ ಪಾಠ ಹೇಳ್ಕೊಂಡು ಗುರುಸ್ಥಾನದಲ್ಲಿ ಇದ್ಕೊಂಡು ಕೃಷಿಯಲ್ಲೂ ಮಾದರಿ ಆಗ್ಬೇಕು ಜನರಿಗೆ ಅಂತ ಹೇಳಿ ಒಂದು ಈ ಫೀಲ್ಡ್ ಬಂದಿದ್ದೀರಲ್ಲ, ಅದಕ್ಕೆ ನಾನು ನಿಮ್ ಜೊತೆಲಿರೋದು.
ಹೌದು ಸರ್, ಹೌದು ಹೌದು.
ನಿಮ್ಮ ಅಮ್ಮನೂ ಬೇರೆ ಟೀಚರೇ ಕಾಣ್ತೆ, ಹೌದಲ್ವಾ?
ಈಗ ನಾಳೆ ನಾನು ನಮ್ಮ ಅಮ್ಮನೂ ಟೀಚರ್, ಅಕ್ಕನೂ ಟೀಚರು, ನನ್ನ ವೈಫು ಟೀಚರ್.
ನೋಡಿ, ಆ ನಾಳೆ ಇದನ್ನ ನಾವು ಯೂಟ್ಯೂಬ್ ಅಲ್ಲಿ ಹಾಕ್ತೀವಿ, ಅದು ಶಿಕ್ಷಕರ ದಿನಾಚರಣೆಗೆ ಕೊಡುವಂತ ನೀವೊಂದು ಗಿಫ್ಟ್ ಇದು, ಆಯ್ತಾ?
Sure sir, sure. ಅಂದ್ರೆ ನಾನು ಇನ್ನೂ ಒಂದ್ ಹೇಳ್ಬೇಕು ವೀಕ್ಷಕರೇ, ನನ್ನಾಗೆ ಸರ್ ಏನ್ ಹೇಳ್ತಾ ಇದಾರೆ ಶಿಕ್ಷಕರು ಅಂತ, ನನಗ್ ಗುರುಗಳು ಅಂದ್ರೆ ಇವರೇ ಈಗ.
ಹಾ ಅಲ್ಲ, ಅದು ಅಂತ ಕೇಳಿದೆ.
ಸೊ ಪ್ರತಿಯೊಂದು ವಿಚಾರದಲ್ಲೂ ಒಂದೊಬ್ರಿಗೆ ಒಬ್ಬೊಬ್ರು ಗುರುಗಳು ಇರ್ತಾರಲ್ಲ.
ಓಕೆ ಓಕೆ ಓಕೆ. ಹಾ, ಅಲ್ಲ ಅಲ್ಲ, ಇದ್ದೇ ಇರ್ತಾರೆ, ಇದ್ದೇ ಇರ್ತಾರೆ. ಈಗ ನೋಡಿ, ಸಾಧಾರಣ ನಮ್ಮ ಕೃಷಿಯಲ್ಲಿ ವೆರಿ ಇಂಟ್ರೆಸ್ಟಿಂಗ್ ವಿಚಾರ, ನಾನು ಏನೋ ಮಾತಾಡ್ಬೇಕು ಅಂತ ಹೇಳಿ ಇದು ಎಲ್ಲೆಲ್ಲಿಗೂ ಹೋಗ್ತಾ ಇದೆ.
ಇರ್ಲಿ ಇರ್ಲಿ ಸರ್, ಇರ್ಲಿ.
ಕೃಷಿಯಲ್ಲಿ ಏನಾಗ್ತದೆ ಅಂತಂದ್ರೆ, ನಾವು ಚೆನ್ನಾಗಿ ಗಮನಿಸೋಣ, ಬಾಳೆ ಗಿಡ ಒಣಗಿದ ಮೇಲೆ ಅದ್ರ ತರಗು ಗಿಡದಲ್ಲಿ ಅಂಟ್ಕೊಂಡಿರ್ತದೆ ಅಲ್ವಾ?
ಹ್ಮ್ ಹೌದು. ಹ್ಮ್
ಯಾಕೆಂದ್ರೆ ಅದು ನೀರಿನ ಅಂಶ ಇರ್ತದೆ, ಆ ಗಿಡಕ್ಕೆ ಸೆಕೆ ಆಗ್ಬಾರ್ದು ಅಂದ್ಬಿಟ್ಟು ಅದಕ್ಕೆ ಪ್ರೊಟೆಕ್ಟ್ ಮಾಡ್ತದೆ ಅದು.
ಹ್ಮ್
ಈ ನಮ್ಮ ರೈತರು ಏನ್ ಮಾಡ್ತಾರೆ ಅಂದ್ರೆ, ಬಾಳೆ ಗೊನೆ ದಪ್ಪ ಬರ್ಲಿ ಅಂದ್ಬಿಟ್ಟು ಬಾಳೆ ಎಲೆನೆಲ್ಲ ಕಿತ್ಬಿಟ್ಟು ತರಗನೆಲ್ಲ ಕಿತ್ಬಿಟ್ಟು ಅದನ್ನ ಬುಂಡ ಬುಂಡ ಮಾಡಿರ್ತಾರೆ.
ಹಾ
ಅದೇನಾಗ್ತದೆ, ಸನ್ಲೈಟ್ ಬಿದ್ದಾಗ ಅದು ಕಾಂಡಕ್ಕೆ ಏಟ್ ಬೀಳ್ತದೆ.
ಹ್ಮ್
ಅದರಿಂದ ದಯಮಾಡಿ ಕೃಷಿಕರು ಬಾಳೆ ಗಿಡಕ್ಕೆ ಏನಾದ್ರು ಗರಿ ಆಗ ಬಂದಿದೆ ಅಂದ್ರೆ ಅದು ಪ್ರೊಟೆಕ್ಷನ್, ಅದು ಬಿಟ್ಬಿಡಿ.
ಹ್ಮ್
ನಮ್ ಗುಂಪು ಬಾಳೆಯಲ್ಲಿ ನಾವು ಅದನ್ನ ಬಿಟ್ಬಿಡ್ತೀವಿ, ಅದೇನು ತೊಂದರೆ ಇಲ್ಲ.
ಹ್ಮ್
ಆಮೇಲೆ ಅದೇ ರೀತಿಲಿ ಕಬ್ಬು ಗರಿನೂ ಅಷ್ಟೇ, ಕಬ್ಬು ಗರಿನೂ ಒಣಗಿದ ಮೇಲೆ ಏನಾಗ್ತದೆ, ಅದ್ರದ್ದು ಗಿಡದಲ್ಲೇ ಅದು ಅಂಟ್ಕೊಂಡಿರ್ತದೆ.
ಹ್ಮ್
ಯಾಕೆ ಅಂತ ಹೇಳಿದ್ರೆ ಕಬ್ಬಿನಲ್ಲಿ ತ್ಯಾವ ನೀರಿನ ಅಂಶ ಜಾಸ್ತಿ ಇರೋದ್ರಿಂದ ಅದನ್ನ ಪ್ರೊಟೆಕ್ಷನ್ಗೆ ಅವೆಲ್ಲ ಮಾಡ್ಕೊಳ್ಳೋದು. ಅದನ್ನ ಹೇಗೆ ಪ್ರೊಟೆಕ್ಷನ್ ಮಾಡ್ಕೊಂಡ್ರೆ ಅದು ಗೊತ್ತು. ಅದೇ ರೀತಿ ಪಪ್ಪಾಯಿ ಒಂದು ವಿಶೇಷ ತಿಳ್ಕೊಳ್ಳಿ, ಪಪ್ಪಾಯಿ ಗಿಡ ಹಿಂಗ್ ಬಗ್ಗಿ ನೋಡಿ, ಇದು ಹಿಂಗ್ ತರ ಮುತ್ಕೊಳ್ತದೆ, ಇದು ಇದು ಬೀಳೋದಿಲ್ಲ ಇದು ಯಾವಾಗ್ಲೂ.
ಹ್ಮ್ ಹ್ಮ್
ಇದರಲ್ಲಿ ನಮ್ಮ ಬೇಕಾದಂತ ಎಲ್ಲ ತರದ ಮಿತ್ರ ಕೀಟಗಳು ಇಲ್ಲಿ ಸ್ಟಾಕ್ ಆಗ್ತವೆ.
ಹಾ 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 ಹಾ
ಈ ಈ ಮಿತ್ರ ಕೀಟಗಳು ಯಾವಾಗ ಈ ಗಿಡದಲ್ಲಿ ನೀವು ಪಪ್ಪಾಯ ತೆಗೆದಾಕ್ಬಿಟ್ರೆ ಇಲ್ಲಿರೋ ಗಿಡಗಳಿಗೆಲ್ಲ ಹುಳ ಹೊಡಿತದೆ, ಬೇರೆ ಹುಳುಗಳು.
ಹ್ಮ್
ಯಾಕೆಂದ್ರೆ ಇದು ಮಿತ್ರ ಕೀಟಗಳು ಇಲ್ಲಿ ಆಶ್ರಯ ಆಗೋದ್ರಿಂದ ಏನಾಗ್ತಂದ್ರೆ ಇಲ್ಲಿ ಬೇರೆ ಕೀಟಗಳನ್ನ ಅದು ಇಡಕ್ ಬಿಡಲ್ಲ, ಟಕ್ ಅಂತ ಹೋಗಿ ಅಟ್ಯಾಕ್ ಮಾಡಿ ಅದನ್ನ ತಿಂತದೆ.
ಹ್ಮ್
ಅದರಿಂದ ಪಪ್ಪಾಯಿ ಗಿಡವನ್ನ ನೀವು ಜಮೀನಲ್ಲಿ ದೂರ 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 ಹಾಕೊಳ್ಬೇಕು.
ಆಮೇಲೆ ನಾನು ಒಂದು ಪರ್ಟಿಕ್ಯುಲರ್ ಆಗಿ ಅಬ್ಸರ್ವ್ ಮಾಡಿರೋದು ಸರ್, ಈ ತೋಟ ಆದ ನಂತರ ಈ ಪಪ್ಪಾಯನು ಅಷ್ಟೇ ಸೇರಿಸಿ ನಮ್ಮಲ್ಲಿ ಸ್ಪೈಡರ್ಸ್ಗಳು ಸ್ವಲ್ಪ ಜಾಸ್ತಿ ಆಗಿದಾವೆ.
ಹ್ಮ್ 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 ಹಾ ಹಾ ಹಾ
ಸೊ ಆ ಸ್ಪೈಡರ್ ವೆಬ್ಬಿಂದನೂ ಅದ್ರದ್ದು ಏನಿದೆ ಆ ಕೀಟಗಳು ಬಂದು ಅದ್ರೊಳಗಡೆ ಟ್ರ್ಯಾಪ್ ಆಗಿ ಆ ಸ್ಪೈಡರ್ ಅದನ್ನ ತಿಂದು ಅದ್ರಲ್ಲೂ ಸ್ವಲ್ಪ ಕಂಟ್ರೋಲ್ ಆಗ್ತಾ ಇದೆ ಅನ್ನೋ ಒಂದು.
ಹ್ಮ್ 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 ಹೌದೌದು. ಹಾ, ಕಂಟ್ರೋಲ್ ಆಗ್ತದೆ. ಅದು ಮಾಡೋದೇ ಅದಕ್ಕೆ, ಆ ಬಲೆ ಎಣಿಯೋದೇ ಅದಕ್ಕಾಗಿ.
ಹಾ
ನೋಡಿ ಈಗ ಈ ಪಪ್ಪಾಯಿ ಒಂದೇ ಒಂದು ಚುಕ್ಕಿ ಇದೆಯಾ?
ಹಾ ಇಲ್ಲ.
ಆ ಅದೇ ನೀವು ರೆಡ್ ಲೇಡಿ, ಆ ಲೇಡಿ, ಈ ಲೇಡಿ ಅಂದ್ಬಿಟ್ಟು ಇದೆಲ್ಲ ನಾವು ನಾಟಿನೇ ಮಾಡಿರೋದು.
ಹಾ ಹಾ
ಯಾವಾಗ ನಾವು ಫಾರಂ ತರ್ತೀವಿ, ಅವ್ನು ಫಾರಂ ತಂದಾಗ್ಲೇ ಏನ್ ಮಾಡ್ತಾನೆ ಗೊತ್ತಾ, ಹನ್ನೊಂದನೇ ತಿಂಗಳಲ್ಲಿ ಅದಕ್ಕೆ ಹುಳ ಬೀಳ್ಬೇಕು ಅಂದ್ಬಿಟ್ಟು ಬೀಜ ಉತ್ಪನ್ನ ಮಾಡುವಾಗಲೇ ಅದನ್ನ ತಯಾರು ಮಾಡಿರ್ತಾನೆ.
ಹ್ಮ್
ಅದರಿಂದಾನೇ ಎಲ್ಲರ ಪಪ್ಪಾಯಿಗೆ ಹನ್ನೊಂದನೇ ತಿಂಗಳಲ್ಲಿ ಹಣ್ಣಾಗೋ ಟೈಮಿಗೆ ಹುಳ ಬೀಳೋದು.
ಹ್ಮ್
ಪುನಃ ಏನ್ ಮಾಡ್ತೀವಿ, ಅದಕ್ಕೊಂದು ಔಷಧಿ ಹೊಡೀರಿ ಅಂತಾರೆ.
ಅದೇ ಒಂದಾಗಿ ನೋಡಿ ಈ ಪಾಪ ಏನ್ ನೀಟಾಗಿದೆ ನೋಡಿ, ಎಷ್ಟು ಮುದ್ದಾಗಿ ಕ್ಲೀನ್ ಆಗಿದೆ ಅಲ್ವಾ?
ಹೌದು ಹೌದು ಹೌದು. ಇನ್ನೂ ಒಂದು ಅಲ್ಲಿ ಅದ್ಭುತವಾಗಿದೆ ಸರ್, ಒಂದು ಒಂದೊಳೆ ರುದ್ರಾಕ್ಷಿ ಇದ್ದಂಗೆ.
ಹಾ ಹಾ ನೋಡಿ ಇಲ್ಲಿ ಮಧ್ಯದಲ್ಲಿ ಈಗ ಏಲಕ್ಕಿ ಏಲಕ್ಕಿ ಹಾಕೊಂಡಿದೀವಿ, ಏಲಕ್ಕಿ ಇದೆ ಇಲ್ಲಿ. ಹಾ, ಆಮೇಲೆ ಅಲ್ಲಿ ಶೆರಿ ಬರ್ತದೆ. ಹಾ, ಆಮೇಲೆ ಇದೊಂದು ಹಳೆ ಬೋರ್ ಕಾಣ್ತಲ್ವಾ?
ಹಾ ಸರ್, ಇದು ಹಳೆ ಬೋರ್.
ಹಾ ಹಾ ಅದಕ್ಕೆ ಎಲ್ಲರೂ ಅಷ್ಟೇ ಆದ್ಮೇಲೆ ನಿಮ್ ಜಮೀನಲ್ಲಿ ಯಾವ್ದಾದ್ರು ಹಳೆ ಬೋರ್ ತೆಗೆದಿಟ್ರೆ ಈ ತರ ಮುಚ್ಚಿಬಿಟ್ಟು ಅದ್ರ ಮೇಲೆ ಕಲ್ಲು ಇಟ್ಬಿಡಿ.
ಹ್ಮ್
ಯಾಕೆಂದ್ರೆ ಅದನ್ನ ಮುಚ್ಚಕ್ ಹೋಗ್ಬೇಡಿ, ಯಾಕೆಂದ್ರೆ ಅಲ್ಲೂ ಸಮೇತ ನೀರು ನಿಮಗೆ ಸಂಗ್ರಹ ಆಗ್ತದೆ. ಇಲ್ಲಿ ನೋಡಿ, ಇಲ್ಲಿ ಕರಿಬೇವು, ಇಲ್ಲಿ ಕರಿಬೇವು ಇದೆ. ಆಮೇಲೆ ನೋಡಿ ಇದೊಂದು ಸೊಪ್ಪು, ಇದು ಅಮ್ಮನ್ ಗೊತ್ತಾಗೋದು ಇದು ಮೋಸ್ಟ್ಲಿ ಅನ್ಕೊಂಡ್ ಸೊಪ್ಪು.
ಗೊತ್ತು, ಹೌದು ಸರ್, ಹೌದು ಹೌದು ಹೌದು.
ಇದೆಲ್ಲ ಸೊಪ್ಪುಗಳಿದೆಯಲ್ಲ, ಇದೆಲ್ಲ ತುಂಬಾ ಒಳ್ಳೆ ಸೊಪ್ಪು. ಇವಾಗ ಮಾರ್ಕೆಟ್ಗೆ ಏನ್ ಮಾಡ್ತದೆ, ಕೊತ್ತಂಬರಿ ಸೊಪ್ಪು, ಕೀರೆ ಸೊಪ್ಪು ಇದು ಮಾತ್ರ ಬರೋದು.
ಹ್ಮ್
ಅದು ಹಳ್ಳಿಗೆ ಈಗೆಲ್ಲ ಹಳ್ಳಿ ವ್ಯಾಪಾರಕ್ಕೆ ಸಿಟಿಯಿಂದ ಹಳ್ಳಿಗೆ ಬರ್ತಾ ಇದೆ ತರಕಾರಿ, ಜನ ಅದನ್ನ ಕೊಂಡ್ಕೊಂಡು ತಿಂತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್.
ಹಾ
ಇದು ನೋಡಿ ಪಪ್ಪಾಯ, ಇದೊಂಥರ ವೆರೈಟಿ ಹಾಕಿದ್ರಿ ಸರ್, ಇದು ಇದು ತುಂಬಾ ಚೆನ್ನಾಗಿದೆ.
ಹಾ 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 ಅದೇ ನಮ್ಮಲ್ಲಿ ಎಲ್ಲ ತುಂಬಾ ಬೇರೆ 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 ವೆರೈಟಿ ಇದೆ. ಪಪ್ಪಾಯಿನಲ್ಲೂ ಅಷ್ಟೇ, ಮಾವಲ್ಲೂ ಅಷ್ಟೇ.
ಈ ವೆರೈಟಿ ನನಗೆ ಇದು ತುಂಬಾ ಆಶ್ಚರ್ಯ ಆಗಿದ್ದು, ನಾನು ಎಲ್ಲೂ ನೋಡಿಲ್ಲ ಸರ್ ಈ ತರ ಪಪ್ಪಾಯನ.
ಹ್ಮ್ ಹಾ ಹಾ ನೋಡಿ ಈ ತರ.
ರೀಸನ್ ಏನು ಅಂದ್ರೆ ಪಪ್ಪಾಯ ಬಿಡೋದೆಲ್ಲ ಇದಲ್ಲಿ, ಇದು ಯಾವ್ದು ಬಳ್ಳಿ ಬಂದಂಗ್ ಬಂದು ನಂತರ ಇದು ಪಪ್ಪಾಯ ಬರ್ತಾ ಇದೆ.
ಹಾ ಹಾ ಇಲ್ಲಿ ಇಲ್ಲಿ ಈಗ ಇದು ಗೊನ್ನೆ ಬಳ್ಳಿಯಲ್ಲಿ ಬಂತ ಇದೆ. ಹೌದೌದು ಹೌದೌದು ಬರುತ್ತೆ ಬರುತ್ತೆ, ಅಲ್ಲಿ ಕಾಯಿ ಬರುತ್ತೆ, ಅದು ಅದು ಕಾಯಿ ಬರುತ್ತೆ.
ಇದು ಇದಕ್ಕೆ ವೆಯ್ಟ್ ಮಾಡ್ತಾ ಇದೀನಿ ಯಾವ ತರ ಬಿಡುತ್ತೆ. ಹಾ.
ಅದ್ರಲ್ಲಿ ಕೆಲವು ಗಂಡು ಹೂವು ಹೆಣ್ಣು ಹೂವು ಅಂತೆಲ್ಲ ಬೇರೆ ಬೇರೆ ಡಿವೈಡ್ ಇರುತ್ತೆ, ಅದನ್ನು ನಿಮ್ಗೆ ತುಂಬಾ ಇದಾಗುತ್ತೆ.